ಹಾಯ್, ನಮಸ್ತೆ ಎಲ್ರಿಗೂ, welcome back to one more vlog. So friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಯಿತು. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ, ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ. ಆ್ಯಂಡ್ ಇವಾಗ ಏನೇ ಇದ್ದರೂ ಕೂಡ ಮೇಡಮ್ ಅವ್ರಿಗೆ ರೆಡಿ ಮಾಡ್ತಾ ಇದ್ದೀನಿ. ಮಿಂಚುಗೆ ಸ್ನಾನ ಮಾಡಿಸ್ಬೇಕಿತ್ತು. ಎಲ್ಲ ಕೇಳ್ತಾ ಇದ್ರಿ, ಮಿಂಚುಗೆ ಹೆಂಗೆ ಸ್ನಾನ ಮಾಡಿಸ್ತೀರಾ, ಅದನ್ನ ವೀಡಿಯೋ ಹಾಕ್ಬೋದಾ, ಇನ್ಸ್ಟಾಗ್ರಾಮಲ್ಲೂ ಕೇಳಿದಿರಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಕೇಳ್ತಾ ಇರ್ತೀರಿ. ಬಟ್ ಆದರೆ ನಾನಿವಾಗ ಆಯಿಲ್ ಮಸಾಜ್ ಅಂದರೆ ಸ್ನಾನನ ಇತ್ತೀಚೆಗೆ ನಾನೇ ಮಾಡಿಸ್ತಾ ಇದ್ದೀನಿ. ಆಯಿಲ್ ಮಸಾಜ್ ಹೆಂಗೆ ಮಾಡ್ತೀನಿ ನನ್ನ ಮಗಳಿಗೆ, ಪುಟಾಣಿಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಂದು ಕೂಡ ಸ್ನಾನ ಆಗಿದೆ. ಸೊ ಮನೆಯೆಲ್ಲ ಕಸ ಹೊಡೆದು ಮ ಬೆಳಗ್ಗೆ ಏನೇನೆಲ್ಲ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಸೊ ತಿಂಡಿ ಕೂಡ ಆಗಿದೆ. ಏನು ಅಂದರೆ ಮಿಟ್ಟು ಇನ್ನೂ ಎದ್ದಿಲ್ಲ, ಅವಳು ಸ್ವಲ್ಪ ಲೇಟಾಗಿ ಎದ್ದೇಳ್ತಾಳೆ. ಆಲ್ಮೋಸ್ಟ್ ಒಂದು ಹತ್ತು ಹತ್ತುವರೆಗೆ ಎದ್ದೇಳ್ತಾಳೆ. ಚಿಟ್ಟಿ ಆಲ್ರೆಡಿ ಅವನು ಕೂಡ ಎದ್ದು ಫ್ರೆಶ್ ಅಪ್ ಕೂಡ ಆಗಿದ್ದಾನೆ. ನಾನು ಏನಾದರೂ ಸ್ನಾನಕ್ಕೆ ಹೋದೆ ಅಂತಂದರೆ ಅವನಿಗೂ ಕೂಡ ಮಾಡಿಸಿ ಕಳಿಸ್ಬಿಡ್ತೀನಿ, ಇಲ್ಲ ಅಟ್ಲೀಸ್ಟ್ ಜಯ ಏನಾದರೂ ಮಾಡಿ ಕಳಿಸ್ತಾರೆ. ಸೊ ಫ್ರೆಂಡ್ಸ್, ಮಸಾಜ್ ಮಾಡೋದು ಹೆಂಗೆ ಅಂತ ಹೇಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ಸ್ ಏನಿದ್ರು ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಸೊ ನಾನು ಚಿಟ್ಟಿಗೆ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಿದ್ವಿ ಅಮ್ಮ ಅಮ್ಮನ ಮನೇಲಿ ಫಸ್ಟ್ನೇ ಬೇಬಿ ಅಲ್ವಾ, ಅವಾಗೂ ಕೂಡ ಹಿಮಾಲಯ ಬೇಬಿ ಆಯಿಲ್ ಮಸಾಜ್ ಇತ್ತು. ಬಟ್ ನಾನು ಅಷ್ಟು ಅದಕ್ಕೆ ಗಮನ ಕೊಟ್ಟಿರಲಿಲ್ಲ. ಬಟ್ ಸೆಕೆಂಡ್ ಬೇಬಿಯಿಂದ ಇಲ್ಲಿವರೆಗೂ ಮಿಂಚುವರೆಗೂ ನಾನು ಯೂಸ್ ಮಾಡ್ತಾ ಇರೋದು ಹಿಮಾಲಯ ಬೇಬಿ ಮಸಾಜ್ ಆಯಿಲ್. ಬಾಡಿಗೆ ನಾವೇನು ಅಪ್ಲೈ ಮಾಡಿ ಮಸಾಜ್ ಮಾಡ್ತೀವಲ್ಲ, ಎಷ್ಟು ಸ್ಮೂತ್ ಆಗುತ್ತೆ ಅಂದರೆ ನನಗಂತೂ ಆ ಒಂದು ಪ್ರಾಡಕ್ಟ್ಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನಾನು. ಸೊ ಖಂಡಿತ ರೆಕಮೆಂಡ್ ಮಾಡ್ತೀನಿ. ಆಮೇಲೆ ನಮ್ಮ ಮಿಂಚುಗೆ ಇವಾಗ ನಾನೇನು ಮಸಾಜ್ ಮಾಡ್ತಾ ಇದ್ದೀನಿ, ಸೊ ಇದೇ ಥರ ಚಿ ಮಿಟ್ಟುಗೂ ಕೂಡ ಮಸಾಜ್ ಮಾಡ್ತಿದ್ದೆ. ಆ್ಯಂಡ್ ತುಂಬ ಹಾರ್ಶಾಗಿ ತುಂಬ ಪ್ರೆಷರ್ ಹಾಕಿ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಕೆಲವೊಬ್ಬರು ತುಂಬ ಸ್ಟ್ರಗಲ್ ಆಗ್ತಿರ್ತಾರೆ, ಅಯ್ಯೋ ನನ್ನ ಮಗಳಿಗೆ ಮಸಾಜ್ ಮಾಡ್ತಿಲ್ಲ ಅಂತೇಳಿ. ಸೊ ನಾನು ಆ್ಯಕ್ಚುಲಿ ವೀಡಿಯೋನ ಪಾಸ್ಟ್ ಮಾಡಿದ್ದೀನಿ ಬಿಟ್ಟರೆ ನನ್ನ ಮಸಾಜ್ನ ಅಷ್ಟು ಫಾಸ್ಟಾಗಿ ಮಾಡ್ತಿಲ್ಲ, ಜಸ್ಟ್ ಪ್ರೆಷರ್ ಹಾಕ್ತೀನಿ ಅಷ್ಟೇ. ಪ್ರೆಷರ್ ಹಾಕಿ ಅವಳಿಗೆ ಒಂದು ಬೆಸ್ಟ್ ಮೆಸ್ ಮಸಾಜ್ ಅನ್ನಿಸ್ಬೇಕು. ಸೊ ಆ ರೀತಿಯಾಗಿ ಅವಳ ಜೊತೆ ಫನ್ನಿಯಾಗಿ ಆಟ ಆಡ್ಕೊತ ಮಸಾಜ್ ಮಾಡ್ತಾ ಇರ್ತೀನಿ. ಯಾಕಂದರೆ ನಾವು ಮಕ್ಕಳ ಜೊತೆ ಏನು ಇಂಟರ್ಯಾಕ್ಷನ್ ಮಾಡ್ತೀವಿ ಅವ್ರು ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲ ಅಂತಂದರೆ ಏನೋ ಮಾಡ್ತಿದ್ದಾರೆ ಅನ್ನೋ ಥರ. ನಮ್ಮ ಮಿಂಚು ನಾನು ಈ ಥರ ಕಮ್ಯುನಿಕೇಷನ್ ಮಾಡೋದಕ್ಕೆ ಅವಳು ಯಾವ ಥರ ರೆಸ್ಪಾನ್ಸ್ ಮಾಡ್ತಾಳೆ ಆ್ಯಂಡ್ ಹೇಗೆ ರಿಯಾಕ್ಟ್ ಮಾಡ್ತಾಳೆ ನೀವು ಕೆಲವೊಂದಷ್ಟು ವೀಡಿಯೋಸಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ. ಹಾಗೆ ಇನ್ನೊಂದು ಕಾಲೆಲ್ಲ ನೀಟಾಗಿ ತಿಕ್ಕಬೇಕು ಅಂತ ಹೇಳ್ತಾರೆ. ಬಟ್ ನಾನು ಇದನ್ನು ಕಲ್ತಿದ್ದು ನಮ್ಮ ರಿಲೇಷನಲ್ಲಿ ಒಬ್ಬರು ಇದ್ದರು, ಸೊ ಅವ್ರ ಕಡೆಯಿಂದ ಕಲ್ತಿದ್ದು. ನನಗೂ ಕೂಡ ಇಷ್ಟು ಚೆನ್ನಾಗಿ ಮಸಾಜ್ ಮಾಡೋಕ್ಕೆ ಬರ್ತಿರಲಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡ್ತಿದ್ದೀನಿ. ಚೆನ್ನಾಗಿ ಆಯಿಲ್ ಹಚ್ತಾ ಹಚ್ತಾ ಲೈಟ್ ಪ್ರೆಷರಿಂದ ಮಸಾಜ್ ಮಾಡಿದ್ರೆ ಎಷ್ಟು ಹ್ಯಾಪಿ ಫೀಲಿಂಗ್ ಮಾಡ್ತಾರೆ ಗೊತ್ತಾ ಮಕ್ಕಳು. ಕಾಲೆಲ್ಲ ನೀಟಾಗಿ ತಿಕ್ಕೊತಾ ಇದ್ದೀನಿ. ನಾನಂತರೂ ತುಂಬ ತುಂಬ ಎಂಜಾಯ್ ಮಾಡ್ತೀನಿ ಈ ಮಕ್ಕಳಿಗೋಸ್ಕರ ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೆ. ಅದರಲ್ಲೂ ಅಂದರೆ ಸ್ವಲ್ಪ ದಿನ ಬಿಟ್ಟರೆ ಮರ್ತು ಬಿಟ್ಟಿರ್ತೀವಿ. ಇವಾಗ ಸೆಕೆಂಡ್ ಬೇಬಿಗೆ ಚೆನ್ನಾಗಿ ಮಸಾಜ್ ಮಾಡ್ತಿದ್ದೆ, ಇವಳಿಗೆ ಆಲ್ರೆಡಿ ಮರ್ತು ಬಿಟ್ಟಿದ್ದೆ. But day by day day by day ಮಾಡ್ತಾ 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 ತುಂಬ ಚೆನ್ನಾಗಿ ಅಭ್ಯಾಸ ಆಗುತ್ತೆ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತೀರಿ, ನಾವೇ ನೋಡ್ಕೋಬೇಕು ಮಕ್ಕಳನ್ನ, ಸೊ ಹೆಂಗೆ ಮಾಡೋದು ಅಂತೇಳಿ. ಜಸ್ಟ್ ಸ್ಟಾರ್ಟ್ ಮಾಡಿ ತಂತಾನೆ ತಂತಾನೆ ಪ್ರತಿಯೊಂದು ದಿನ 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 ಅದು ಕಲಿತಾ ಹೋಗ್ತೀವಿ. ಸೊ ಇದನ್ನಿಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ ನಾನು ಹೆಂಗೆ ಮಸಾಜ್ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಸೀರಿಯಸ್ಲಿ ಇಷ್ಟು ಬಿಟ್ಟರೆ ಬೇರೆ ಏನು ಕೂಡ ನಾನು ಯೂಸ್ ಮಾಡೋಲ್ಲ. ಆ್ಯಂಡ್ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸ್ತೀನಿ. ಎಣ್ಣೆ ಎಣ್ಣೆ ಮೈ ಇರುತ್ತಲ್ಲ, ಆವಾಗಲೇ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ, ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ, ಮತ್ತು ತೀರಾ ಅಲ್ಲ. ಆ ಟೈಮಲ್ಲಿ ಅವಳ ಜೊತೆ ಆಟಾಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿರ್ತಾಳೆ. ನೋಡಿದ್ರಲ್ಲ, ಇವಾಗ ಕ್ಯಾಮ್ರಾ ಇಟ್ಟಿದ್ದೀನಿ, ಅದ್ರ ಕಡೆನೇ ಗಮನ. ಅಂದರೆ ಅವಳಿಗೆ ಫೋನ್ ಆದರೂ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೋ ಗೊತ್ತಿಲ್ಲ, ಬಟ್ ಸ್ಟ್ಯಾಂಡ್ ನೋಡ್ತಾಳೆ ಅವಳು. ಆಲ್ವೇಸ್ ಸ್ಟ್ಯಾಂಡನ್ನ ನೋಡಿ ನಗೋದು ಚೀರೋದು ಮಾಡ್ತಿರ್ತಾಳೆ. Then after ten minutes ಹೋಗಿ ನೀರು ಹಾಕ್ಕೊಂಡು ಬಂದಾಯಿತು. ಆ್ಯಂಡ್ ನಾನು ನೀರು ಹಾಕೋಕ್ಕೆ ಒಬ್ಬಳೇ ಇದ್ದೀನಿ, ಹೆಂಗೆ ಹಾಕಿದ್ರಿ ಅಂತ ಕೇಳ್ಬೋದು. ನಮ್ಮ ಚಿಟ್ಟಿ ಹಾಕ್ತಾನೆ ಆ್ಯಕ್ಚುಲಿ. ಸೊ ಅಣ್ಣ ತಂಗಿಗೆ ನೀರು ಹಾಕೋದು ಎಷ್ಟು ಮಜಾ ಅನ್ಸುತ್ತಲ್ವ. ಏನು ಅಂದರೆ ಅವ್ನು ನೀರು ಹಾಕೋವಾಗ ಮಿಂಚು ಅವನ್ನ ನೋಡಿ ನಗ್ತಾ ಇರ್ತಾಳೆ, ಜಾಸ್ತಿ ಅಳಲ್ಲ. So she is also enjoyed ಅಂತ ಅನ್ಕೊತೀನಿ. ಅವ್ರ ಅಣ್ಣ ನೀರು ಹಾಕ್ತಾಯಿದ್ರೆ ಸುಮ್ಮನೆ ಬಾಯಿ ತಗೊಂಡು ನೋಡ್ತಾಳೆ, ಅಷ್ಟು ಅಳಲ್ಲ. ಬಟ್ ಸ್ನಾನ ಮಾಡಿಸ್ಕೊಂಡು ಬಂದಾದ್ಮೇಲೆ ಇವಾಗ ಅಳ್ತಾ ಇದ್ದಾಳೆ. ಮತ್ತೆ ಅವಳನ್ನ ಸುಧಾರಿಸ್ಕೊತ ಸುಧಾರಿಸ್ಕೊತ ನಾನು ಅವಳ ಮೈಯೆಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಹಾಗೆ ಕಾಟನ್ ಬಟ್ಟೆ ಇವಾಗ ಏನು ಇಟ್ಟಿದ್ದೀನಲ್ಲ, ಸೊ ಇದನ್ನು ಅವಳಿಗೆ ಮಾತ್ರ ಯೂಸ್ ಮಾಡೋದು. ಇದನ್ನು ಪ್ಯೂರ್ ಕಾಟನ್ ಆಗಿರೋದ್ರಿಂದ ಶೆಳ್ದು ಅಂದರೆ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಬಿಟ್ಟಿರ್ತೀನಿ. ಸೊ ಮಿಂಚುಗಷ್ಟೇ ಇದನ್ನು ಯೂಸ್ ಮಾಡೋದು. ಸ್ಮೂತ್ ಇದೆ, ನೀಟ್ ನೀರು ಬೇಗ ಹೀರ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಕುತ್ತಿಗೆ ಭಾಗದಲ್ಲೆಲ್ಲ ಚೆನ್ನಾಗಿ ಒರೆಸಿ ಇವಾಗ ಅವಳನ್ನ ಸ್ವಲ್ಪ ಹೊತ್ತು ಸುಧಾರಿಸಿ ಆಟ ಆಡ್ಕೊತ ನಾನು ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡಿ ಎಷ್ಟು ತರಲೆ ಕೆಲಸ ಮಾಡ್ತಾಳೆ. ಅವಳಿಗೆ ಸ್ನಾನ ಮಾಡಿದ್ಮೇಲೆ ಆ್ಯಕ್ಚುಲಿ ರೆಡಿ ಮಾಡೋದೇ ಒಂಥರ ದೊಡ್ಡ ಕತೆ. ಅದೇನೋ ಸ್ನಾನ ಮಾಡ್ದೆ ಸ್ವಲ್ಪ ಹೊತ್ತು ಕಿರಿಕಿರಿ ಮಾಡ್ತಾಳೆ ಗುಂಡಣ್ಣ.
ಅವತ್ತು ಚೆನ್ನಾಗಿ ಇದು ಮಾಡಿದ್ಮೇಲೆ ಮತ್ತೆ ಸರಿ ಹೋಗ್ಬಿಡ್ತಾಳೆ. ಆ್ಯಂಡ್ ಇವಾಗ ನೋಡ್ತಿದ್ದೀರಲ್ಲ, ಒಂದು ಚುಕ್ಕೆ ಇಡೋದಕ್ಕೂ ನಾನು ಹೆಂಗೆ ಕಷ್ಟಪಡ್ತಿದ್ದೀನಿ ಅಂತೇಳಿ. ಒಂದು ಚುಕ್ಕೆ ಇಡೋದು, ಮತ್ತು ಅವಳನ್ನ ಅಲ್ಲಾಡ್ಸೋದು, ಮತ್ತೆ ರೆಡಿ ಮಾಡೋದು, ಮತ್ತೆ ಅಲ್ಲಾಡ್ಸೋದು, ಆದರೂ ಕೂಡ ಅಳೋದು ಅಳೋದು. ಸೊ ಹಿಂಗೆ ಮಾಡ್ತಿರ್ತಾಳೆ. ಹಾಗೆ ತುಂಬ ಜನ ನನ್ನ ಮಗುನ ನೋಡಿದ ತಕ್ಷಣ ವೇಟ್ ಬಗ್ಗೆ ಕೇಳ್ತೀರಾ. ಸೊ ಅದಕ್ಕಿಂತ ಅದಕ್ಕೋಸ್ಕರ ಮುಂಚೆನೇ ಹೇಳ್ತಾ ಇದ್ದೀನಿ. ಸೊ ಪಾಪು ನಾರ್ಮಲಿ ಒಂದು ಸೆವೆನ್ ಕೆ ಜಿ ಇರ್ಬೋದು, ಲಾಸ್ಟ್ ಆರೂವರೆ ಕೆ ಜಿ ಇದ್ಲು, ಇವಾಗ ಒಂದು ಸೆವೆನ್ ಕೆ ಜಿ ಆಗಿರ್ಬೋದು. ಮತ್ತು ಕ್ಯಾಮ್ರಾದಲ್ಲಿ ಮೇ ಬಿ ದೊಡ್ಡೋಳ ಥರ ಕಾಣಿಸ್ಬೋದು, ಏನಿಲ್ಲ, ಅವಳು ಚಿಕ್ಕದಾಗಿದ್ದಾಳೆ, ಕ್ಯೂಟಾಗಿದ್ದಾಳೆ. ಆ್ಯಂಡ್ ಮತ್ತು ಇನ್ನೊಂದು ಬೇಬಿ ವೇಟ್ ಬಗ್ಗೆ ಹೇಳೋದಾಯಿತು ಅಂದರೆ don't comparison. So comparison ಮಾಡಬೇಡಿ. ಮತ್ತು ನಿಮ್ಮ ಮಕ್ಕಳು ವೀಕ್ ಇದ್ದಾರೆ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ನೀವು ಚೆನ್ನಾಗಿ ನೀರು ಕುಡೀರಿ, ನೀವು ಚೆನ್ನಾಗಿ ಊಟ ಮಾಡಿ, ಆ್ಯಂಡ್ ನೀವು ಒಳ್ಳೆ ಒಳ್ಳೆ ಆಹಾರಗಳನ್ನ ಊಟ ಮಾಡಿದ್ರೆ ಅವ್ರಿಗೆ ಹಾಲಿನ ರೂಪದಲ್ಲಿ ಹೋಗುತ್ತೆ, ಒಳ್ಳೆ ಪೋಷಕಾಂಶಗಳು ಸಿಗ್ಬೋದು ಮತ್ತು ಆರೋಗ್ಯವಾಗಿ ಕೂಡ ಬೆಳಿಬೋದು. ಮಗು ತೂಕಕ್ಕೆ ಇನ್ನೊಂದು ಕೂಡ ಕಾರಣ ಇದೆ, ಬರ್ತ್ ವೇಟ್. ಸೊ ಹುಟ್ಟಿದಾಗ ಮಕ್ಕಳು ಬರ್ತ್ ವೇಟ್ ಎಷ್ಟಿರ್ತಾರೆ ಅದ್ರ ಬೇಸಿಸ್ ಮೇಲೇ ಬೆಳೀತಾ ಹೋಗ್ತಾರೆ. ಆ್ಯಂಡ್ ಎಕ್ಸಾಂಪಲ್ ನಮ್ಮ ಚಿಟ್ಟಿ ಎರಡೂವರೆ ಕೆ ಜಿ ಇದ್ದ, because ಅವನು ಒನ್ ಮಂತ್ ಅರ್ಲಿ ಅಂದರೆ ಬೇಗ ಪ್ರೀ ಟರ್ಮ್ ಡೆಲಿವರಿ ಆಗಿರೋದು ಒಂದು. ಸೊ ಹಾಗಾಗಿ ಅವನು ಎರಡೂವರೆ ಕೆ ಜಿ ಇದ್ದ. ಇಲ್ಲಾಂದರೆ ಇನ್ನು ಒನ್ ಮಂತ್ ನಾನು ಹೊಟ್ಟೆಯಲ್ಲಿ ಇದ್ದಿದ್ದರೆ ಅವನು ಕೂಡ ಮೂರುವರೆ ಕೆ ಜಿ ಆಗ್ತಿದ್ದ. ಸೊ ನನಗದು ತುಂಬ ಇಷ್ಟ ಆಗೋದು. ಆಮೇಲೆ ಅವನೇನು ಮಾಡ್ದ ಅಂದರೆ ಸ್ವಲ್ಪ ವೀಕೇ ಇದ್ದ, ಇವ್ರ ಥರ ಇರಲಿಲ್ಲ. ಸೊ ಬೋತ್ ಇವರಿಬ್ಬರು ಹೆಣ್ಮಕ್ಳು ಏನಿದ್ದಾರೆ ಇವರಿಬ್ಬರು ಮೂರು ಕೆ ಜಿ ಮುನ್ನೂರು ಗ್ರಾಮ್, ಈ ಮೂರು ಕೆ ಜಿ ಇನ್ನೂರು ಗ್ರಾಮ್. ಸೊ ಹೀಗೆ ಹುಟ್ಟಿರೋದಕ್ಕೆ ಅವ್ರಿಗೆ ಬೆಳೀತಾ ಬೆಳೀತಾನೂ ಅದೇ ರೀತಿ ಬಂದಿದೆ. ಹಾಗೆ ನಮ್ಮ ಮಿಟ್ಟು ಇವಾಗ ಸ್ವಲ್ಪ ತೆಳ್ಳಗೆ ಅನ್ನಿಸ್ತಾ ಇರೋದು ಬಿಟ್ಟರೆ ಅವಳು ಕಂಪ್ಲೀಟ್ಲಿ ಫುಲ್ ಬಾಡಿ ಫುಲ್ ಚೆನ್ನಾಗಿದ್ಲು. ಸೊ ಹಾಗೆ ಬರ್ತ್ ವೇಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಿಂಚುಗೆ ನೋಡಿ ಹೊಟ್ಟೆ ತುಂಬಿದೆ ಅಂತ ಹೇಳಿ ಹಾಲು ಕುಡಿಸಿದ್ರೆ ಮಾತ್ರ ಅಂತೀವಿ ಅಲ್ವಾ. ನನ್ನ ಮಗಳಿಗೆ ಏನು ಅವಳ ಅಭ್ಯಾಸ ನಾನು ಅರ್ಥ ಮಾಡ್ಕೊಂಡಿರೋದೇನು ಅಂದರೆ, ಹಾಲು ಕುಡಿದು ಹೊಟ್ಟೆ ತುಂಬಿಸೋದು ಎಷ್ಟು ಇಂಪಾರ್ಟೆಂಟು, ಅವಳನ್ನ ಆಟಾಡ್ಸೋದು ಕೂಡ ಅಷ್ಟು ಇಂಪಾರ್ಟೆಂಟ್. ಸೊ ಅವಳನ್ನ ಚೆನ್ನಾಗಿ ಆಟಾಡ್ಸಿದ್ರೆ ಮಾತ್ರ ತುಂಬ ನೀಟಾಗಿ ನಿದ್ದೆ ಮಾಡ್ತಾಳೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಕಾಣುತ್ತೆ ಅವ್ರ ಅವಳ ಫೇಸಲ್ಲಿ. ಸೊ ಹಂಗಾಗಿ ಹಾಲು ಕುಡಿಸೋದು ಎಷ್ಟು ಇಂಪಾರ್ಟೆಂಟು, ಆಟಾಡ್ಸೋದು ಅಷ್ಟು ಇಂಪಾರ್ಟೆಂಟ್ ಅಂತೇಳಿ ಮೈಂಡ್ ಸೆಟ್ ಆಗಿಬಿಟ್ಟಿದೆ. ಸೊ ಇವಾಗ ಆಟಾಡಿಸಿ ಅವಳನ್ನ ಮಲಗಿಸಿದ್ದಾಯಿತು. ಮುದ್ದಮ್ಮ ಮಲ್ಕೊಂಡ್ಬಿಟ್ಲು. ಆ್ಯಂಡ್ ಚಿಟ್ಟಿ ನೋಡಿ ಇಲ್ಲಿ ರೆಡಿಯಾಗಿ ಲ್ಯಾಪ್ಟಾಪ್ ಮಾಡ್ಕೊತ ಕೂತ್ಕೊಂಡಿದ್ದಾನೆ. ಅವನಿಗೆ ಯಶ್ ಅಂದರೆ ತುಂಬ ಇಷ್ಟ, ಆ ರಾಮಾಚಾರಿ ಫಿಲ್ಮ್ ಅಂದರೆ ಇನ್ನೂ ಇಷ್ಟ. ಅವನೊಬ್ಬನೇ ಲ್ಯಾಪ್ಟಾಪ್ ಆನ್ ಮಾಡ್ಕೊಂಡು ಒಬ್ಬನೇ ರಾಮಾಚಾರಿ ಆನ್ ಮಾಡಿಕೊಂಡು ಆರಾಮ್ಸೆ ನೋಡ್ತಾ ಕೂತ್ಕೊಂಡಿರ್ತಾನೆ. ಸಮ್ಟೈಮ್ಸ್ ಅವ್ನ ಡೈಲಾಗ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ನಾವು ಅನ್ಕೊತಿದ್ದೀವಿ ಇವನ್ನ ಆದಷ್ಟು ಬೇಗ ಸ್ಕೂಲಿಗೆ ಹಾಕಬೇಕು, ಇಲ್ಲಾಂದರೆ ಇವನ ಇಂಟೆಲಿಜೆನ್ಸ್ ತಡೆಯೋಕ್ಕಾಗ್ತಿಲ್ಲ ಅಂತೇಳಿ. ಆ್ಯಂಡ್ then next ಏನು ಮಾಡ್ತಿದ್ದೀನಿ ಅಂದರೆ, ಬಂದು ದೇವ್ರ ಎದುರುಗಡೆ ಕೂತ್ಕೊಂಡು ಒಂದು ಸ್ವಲ್ಪ ಡೀಪ್ ಮೆಡಿಟೇಷನ್ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಕೂತ್ಕೊಂಡಿದ್ದೀನಿ. ಯಾಕೆ ಗೊತ್ತಾ? ಸೊ ಇದನ್ನು ಮಾತ್ರ ತುಂಬ ಜನ ಸ್ಕಿಪ್ ಮಾಡದೆ ಕೇಳಿಸ್ಕೊಳ್ಳಿ, ನಾನು ನಿಮಗೋಸ್ಕರನೇ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಈ ಒಂದು ಸ್ವಲ್ಪ ಟೈಮಿಂಗ್ಸಲ್ಲಿ ಏನೋ ಹೊರಗಡೆದೆಲ್ಲ ಸ್ವಲ್ಪ ಕೆಲವೊಂದಷ್ಟು ಮನೇಲಿ ನಡೆದಿರೋದೆಲ್ಲ ತಗೊಂಡು ಮೆಂಟಲಿ ಪ್ರೆಷರ್ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಮಾಡೋವಂಥ ಡೈಲಿ ವರ್ಕ್ಗೆ ಅದು ಯಾಕೋ ನನಗೆ ಅಡ್ಡಿ ಆಗ್ತಾಯಿತ್ತು. ಸಡನ್ಲಿ ನಾನು ಏನು ಮಾಡಿದೆ ಅಂದರೆ, ಡೈರೆಕ್ಟ್ಲಿ ಬಂದೆ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದೆ. ಯಾಕೆ ಹೀಗೆ ಯಾವಾಗ ಬೇಕಾದರೂ ಮಾಡ್ಬೋದಾ? ಖಂಡಿತ ಯಾವಾಗ ಬೇಕಾದರೂ ಮಾಡ್ಬೋದು. ನಮ್ಮ ಮೈಂಡ್ ಯಾವಾಗ ಸ್ಟ್ರಕ್ ಅನಿಸುತ್ತೆ, ಜಸ್ಟ್ ಏನು ಬೇರೆ ಯೋಚನೆ ಮಾಡೋ ಹಾಗಿಲ್ಲ, ಸಡನ್ನಾಗಿ ನಾವು ಹೋಗಿ ಮೆಡಿಟೇಷನ್ ಕೂತ್ಕೊಂಡ್ಬಿಡ್ಬೋದು. ನನಗೆ ಮಾತ್ರ ಈ ಪ್ಲೇಸ್ ತುಂಬ ಅಂದರೆ ತುಂಬ ನೆಮ್ಮದಿ ಕೊಡುತ್ತೆ, because ದೇವ್ರ ಮನೆ ಎದುರುಗಡೆ ಕೂತ್ಕೊಂಡ್ಬಿಡ್ತೀನಿ ನಾನು. ಇನ್ನು ಗೋಡೆಗೆ ಒರಿಕೊಂಡು ಕೂತ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಡೀಪ್ ಬ್ರೀತ್ ಎಕ್ಸಸೈಸ್ ಮಾಡ್ತೀನಿ, just focused my breath. So ಒಂದು ಹತ್ತು ನಿಮಿಷನಾದರೂ ಟ್ರೈ ಮಾಡ್ತೀನಿ, ಒಂದು ಇಲ್ಲಾಂದರೆ ಐದು ನಿಮಿಷನಾದರೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ನಮ್ಗೆ ರೂಢಿನೇ ಇಲ್ಲ ಅಂತಂದರೆ ಟೆನ್ ಬ್ರೀತ್ಸ್ ಮೇಲೆ ನಾನು ಫೋಕಸ್ ಮಾಡ್ತೀನಿ. ಹತ್ತು ಬ್ರೀತ್ಸ್ ಇನ್ ಬ್ರೀತ್ಸ್ ಔಟ್ ಮಾಡೋದ್ರೊಳಗಡೆ ಮೈಂಡೆಲ್ಲ ರಿಲ್ಯಾಕ್ಸ್ ಆಗುತ್ತೆ. ಯಾಕಂದರೆ ಸುಮಾರು ರೀತಿ ಕೆಲಸಗಳು, ಜವಾಬ್ದಾರಿ, ನೀವೇ ಹೇಳ್ತಿರ್ತೀರಲ್ವ ಮಕ್ಕಳಿರೋದು ಅಂದರೆ ಅಷ್ಟು ಸುಲಭ ಅಲ್ಲ ಅಂತೇಳಿ. ಮೂರು ಮೂರು ಮಕ್ಕಳಿದ್ದಾರೆ ಮನೇಲಿ, ಎ ಟು ಝೆಡ್ ಕೆಲಸ ನಂದೇ, ಕೆಲವೊಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ನಂದೇ ಇರುತ್ತೆ, ತಲೆನೋವುಗಳು ಕೂಡ ನಂದೇ ಇರುತ್ತೆ. ಆ್ಯಂಡ್ ನಾನು ಕುಕ್ಕಿಂಗ್ ಕೂಡ, ಕೆಲಸ ಕೂಡ, ಮತ್ತು ಹೊರಗಡೆಯಿಂದ ಬರೋ ಟೆನ್ಷನ್ಸ್ ಕೂಡ, ಇದೆಲ್ಲ ತಗೊಂಡು ತಲೆ ಗೊಬ್ಬರ ಆಗಿಬಿಡುತ್ತೆ ಕೆಲವೊಮ್ಮೆ. ಸೊ ಹಂಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಕೂಡ ಈ ಥರ ಫೇಸ್ ಮಾಡಿರ್ತೀರ. ಬಟ್ ಎಲ್ಲದಕ್ಕಿಂತ ಮೀರಿ ನಾನು ಅಂತ ಅನ್ಕೋಬೇಕು. ಮೀನ್ಸ್ ನಾನು ಅನ್ನೋದು ಅನ ಅಹಂಕಾರ ಅಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಇಂಪ್ರೂವ್ ಆಗಬೇಕಾದ್ರೆ ಬರಲೇಬೇಕಾಗುತ್ತೆ. ಸೊ ಅಫರ್ಮೇಷನ್ ಮಾಡ್ಕೊತಾ ಇದ್ದೀನಿ ನೋಡಿ, ಈಗ ಬಾಯಿ ಬಿಟ್ಟು ಅಫರ್ಮೇಷನ್ಸ್ ಮಾಡ್ಕೊತೀನಿ. ಇಲ್ಲ, I am the win person, so ನನಗೇನಾಗಲ್ಲ, ನಾನು ಎಲ್ಲದೂ ಕೂಡ ಫೇಸ್ ಮಾಡ್ತೀನಿ, I am relaxed, I am happy, happy person ಅಂತ ಅಂದ್ಕೊಂಡು ನೀಟಾಗಿ ಯಾವಾಗ ಅಫರ್ಮೇಷನ್ ಮಾಡಿ ಎದ್ದೇಳ್ತೀನೋ ಮತ್ತೆ ನಾನು ರೀಚಾರ್ಜ್ ಆದಂಗೆ. ಬೇಕಿದ್ರೆ ಟ್ರೈ ಮಾಡಿ. ನಿಮಗೆ ಖುಷಿಯಾಗಿರೋಕ್ಕಾಗ್ತಿಲ್ಲ, ತುಂಬ ಸ್ಟ್ರಕ್ಔಟ್ ಆಗ್ತಿದ್ದೀರಾ, ಮತ್ತು ತುಂಬ ಕ್ಲಮ್ಸಿ ಅನ್ನಿಸ್ತಾ ಇದೆ, ಮೈಂಡ್ ಫುಲ್ ಬ್ಲ್ಯಾಂಕ್ ಅನ್ನಿಸ್ತಾ ಇದೆ, ಏನೋ ಒಂಥರ ದೊಡ್ಡದಾಗಿ ತಲೆನೋವು ಬರ್ತಿದೆ ಅಂದಾಗ ಒಂದು ಟೆನ್ ಬ್ರೀತ್ಸ್ ಮಾಡಿ ಎದ್ದೇಳೋದ್ರೊಳಗಡೆ ಮತ್ತೆ ರೀಸ್ಟಾರ್ಟ್ ಆಗಿಬಿಡುತ್ತೆ ಡೇ. ಸೊ ಹಾಗೆ ನಾನು ಪ್ರಾಕ್ಟೀಸ್ ಮಾಡೋದು ಮಾತ್ರ ಹೀಗೆ. ಯಾಕಂದರೆ ಸುಮಾರು ಜನಕ್ಕೆ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಮನೇಲಿ ಕೆಲವೊಬ್ರು ಇರ್ತಾರೆ, ಕೆಲವೊಬ್ರು ಇರಲ್ಲ. ಬಟ್ ಬಿ ಸ್ಟ್ರಾಂಗ್ ಅಂತ ನಮಗೆ ನಾವೇ ಅಂದ್ಕೊಂಡಾಗ ನಮಗೆ ಯಾರ ಅವಶ್ಯಕತೆಯೂ ಕೂಡ ಇರಲ್ಲ. ಸೊ ಇದು ನನ್ನ ಥಾಟ್ ಪ್ರೊಸೆಸ್. ಆ್ಯಂಡ್ ಆಲ್ಸೋ ಇವಾಗ ವಾಷಿಂಗ್ ಮಿಷನ್ಗೆ ಆಲ್ರೆಡಿ ಬೆಳಗ್ಗೆನೇ ಬಟ್ಟೆ ಹಾಕಿದ್ದೆ, ಸ್ನಾನ ಮಾಡಿಸೋದಕ್ಕಿಂತ ಮುಂಚೆನೇ ಹಾಕಿದ್ದೆ. ಇವಾಗ ಅದನ್ನೆಲ್ಲ ತೆಗೆದು ಹೊರಗಡೆ ಇಡ್ತಾ ಇದ್ದೀನಿ. ಜಯಂತ್ ಬೇಗ ಬಂದರು ಅಂದರೆ ಅವರು ಒಣಗಾಕಿ ಬರ್ತಾರೆ. ಈಗ ನನಗೆ ಇಬ್ ಎಲ್ಲರೂ ಮಲ್ಕೊಂಡಿದ್ದಾರೆ, ತುಂಬ ಫ್ರೀ ಅನ್ನಿಸ್ತಾ ಇದೆ ಅಂದಾಗ ಮಾತ್ರ ನಾನು ಹೋಗಿ ಹಾಕಿ ಬರ್ತೀನಿ. ನನಗಂತೂ ಹೆಂಗಾಗಿದೆ ಅಂತಂದರೆ ಸ್ವಲ್ಪ ಫ್ರೀ ಸಿಕ್ಕರೆ ಸಾಕು, ಮನೇಲಿ ಎಲ್ಲ ಕೆಲಸ ಮುಗಿಸ್ಕೋಬೇಕು ಅನ್ನೋ ಥರ ಫೋಕಸ್ಡ್ ಆಗಿರ್ತೀನಿ. ಆ್ಯಂಡ್ ಮಿಂಚು ಮಲ್ಕೊಂಡಿದ್ದಾಳೆ, ಮಿಟ್ಟು ಮಲ್ಕೊಂಡಿದ್ದಾಳೆ. ಸೊ ಮಿಟ್ಟು ಇನ್ನೂ ಎದ್ದಿಲ್ಲ, ನಂದು ತುಂಬ ಬೇಗ ಬೇಗ ಕೆಲಸ ಆಗ್ತಾಯಿದೆ. ಸೊ ಏನಿಲ್ಲ, ಜಸ್ಟ್ ಬೇಗ ಎದ್ಬಿಟ್ರೆ ನನಗೆ ಬೇಗ ಬೇಗ ಕೆಲಸ ಆಗುತ್ತೆ, ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ, ಮೈಂಡ್ ಫ್ರೀ ಅನಿಸುತ್ತೆ. ಆ್ಯಂಡ್ ಮತ್ತು ರೆಸ್ಟ್ ತುಂಬ ಇಂಪಾರ್ಟೆಂಟ್ ಅಲ್ಲ, ಮಧ್ಯಾಹ್ನ ಮಲ್ಕೊಳ್ಳೋದು ಅಟ್ಲೀಸ್ಟ್ ಒನ್ ಅವರ್ ಆದರೂ ಮಲ್ಕೋಬೇಕು ಅಂತಾರೆ. ಸಮ್ಟೈಮ್ಸ್ ನನಗೆ ಒಂದು ಹಾಫ್ ಆನ್ ಅವರ್ ಟೈಮ್ ಸಿಕ್ಕರೆ ಸಾಕು, ಒಂಥರ ಹಬ್ಬ, ತುಂಬ ರಿಲ್ಯಾಕ್ಸ್ಡ್ ಆಗುತ್ತೆ ನನ್ನ ಮೈಂಡ್. ಒಂದು ಅರ್ಧ ಗಂಟೆಗೇ ಮಲ್ಕೊಳ್ಳೇಬೇಕು ಅಂತ ಏನಿಲ್ಲ. ಸೊ ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಮತ್ತು ಅದನ್ನೆಲ್ಲ ಕೂಡ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಶಿಫ್ಟ್ ಮಾಡಿದ್ದಾಯಿತು. ಗ್ಯಾಸ್ ಕಟ್ಟೆ ಒರೆಸ್ಕೋಬೇಕಿತ್ತು. ಸೊ ಹಾಗಾಗಿ ಗ್ಯಾಸ್ನ ಚೆನ್ನಾಗಿ ತಿಕ್ತಾ ಇದ್ದೀನಿ. ನಮ್ಮ ಗ್ಯಾಸಿಂದ ಏನಾಗಿದೆ ಅಂದರೆ ಎಲ್ಲ ಜಸ್ಟ್ ತಿಕ್ಕಿ ಅನ್ನ ಮಾಡೋದಕ್ಕೆ ಅಂತ ಕುಕ್ಕರ್ ಇಟ್ಟೋದೆ ಅಂದರೆ ಆ ಕುಕ್ಕರ್ ನೋಡಿ ಇವಾಗ ನಾನೇನು ಇಟ್ಟಿದ್ದೀನಲ್ಲ ಇದು ಮತ್ತೆ ಹಾಳು ಮಾಡಿಬಿಡುತ್ತೆ ಹಿಂದ್ಗಡೆನೆ, ಮತ್ತೆ ಹಂಗೆ ಒರೆಸ್ಕೊತೀನಿ, ಮತ್ತೆ ಅದಾಗುತ್ತೆ. ಹಬ್ಬ, ನನಗೆ ಈ ಗ್ಯಾಸ್ ಒರೆಸಿ ಒರೆಸಿನೇ ಸಾಕಾಗ್ಬಿಟ್ಟಿದೆ, ಹಂಗೆ ಅನ್ನಿಸ್ತಾ ಇದೆ. ಅನ್ನಕ್ಕಿಟ್ಟಿದ್ದೀನಿ. ಅನ್ನಕ್ಕೆ ಇಡೋಕ್ಕಿಂತ ಮುಂಚೆ ನಾನೇನು ಪಾತ್ರೆ ತೊಳಿತಾ ಇದ್ದೆ ಆವಾಗಲೇ ನಾನು ಹೆಸರು ಬೇಳೆನ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಮೆತ್ತಗಾಗೋವರೆಗೂ. ಇವಾಗ ಅದನ್ನು ಚೆನ್ನಾಗಿ ಮಸ್ದು ನೀರು ಹಾಕಿ ಅದನ್ನು ಕಲಸಿ ಇಟ್ಟಿದ್ದೀನಿ. ರಸಮ್ ಮತ್ತು ಅನ್ನ ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ನೀವೆಲ್ಲ ಕೇಳ್ತಾ ಇದ್ರಿ ಮಿಟ್ಟುದು ಫುಡ್ ರೋಟೀನ್ಸ್ ಆಗಿರ್ಬೋದು, ಮಿಟ್ಟುಗೋಸ್ಕರ ಏನೇನೆಲ್ಲ ಮಾಡ್ತೀನಿ ಅಂತೇಳಿ. ಪ್ರೊಫೆಷ್ನಲ್ ಆಗಿ ಅವಳು ಇದನ್ನೇ ತಿನ್ನಬೇಕು ಅಂತ ಹೇಳಿ ಮಾಡಲ್ಲ ನಾನು ಯಾವಾಗಲೂ. ನಾರ್ಮಲಿ ನಿಮ್ಮ ಮನೆಗಳಲ್ಲಿ ಹೇಗೆ ಪ್ರಿಪೇರ್ ಮಾಡ್ತಾರೋ ಸೊ ಅದೇ ರೀತಿ ಮಾಡ್ತೀನಿ. ಬಟ್ ಕಂಪಲ್ಸರಿ ವೆರೈಟಿ ಆಗಿರುತ್ತೆ, ಕಂಪಲ್ಸರಿ ಟೇಸ್ಟಿ ಆಗಿರುತ್ತೆ, ಅವಳಿಗೆ ಡಿಫ್ರೆಂಟಾಗಿ ಮಾಡಿಕೊಡ್ತಾ ಇರ್ತೀನಿ. ಇಷ್ಟು ದಿನ ನಾನು ಅದನ್ನೇನು ಶೇರ್ ಮಾಡಿಲ್ಲ. ಬಟ್ ಇನ್ಮೇಲೆ ಫಿಡ್ ಮಿಟ್ಟುಗೋಸ್ಕರ ಏನೇನೆಲ್ಲ ಫುಡ್ ರೋಟೀನ್ಸ್ ಇರುತ್ತೆ ಮತ್ತು ಏನೇನೆಲ್ಲ ಮಾಡ್ತೀನಿ ನಾನು ಅದನ್ನು ಸಬ್ ಸಪ್ರೇಟ್ ವೀಡಿಯೋಸ್ ಮಾಡಿ ನಿಮಗೋಸ್ಕರ ಶೇರ್ ಮಾಡ್ತೀನಿ. ಮೇ ಬಿ ಇದು ಹೆಲ್ಪ್ ಆಗ್ಬೋದು, ಹೆಲ್ಪ್ ಆಗುತ್ತೆ ಅನ್ನೋದಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಸೊ ಆವಾಗ ನನಗೆ ಇನ್ನಷ್ಟು ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ, ಓಕೆ ತುಂಬ ಜನಕ್ಕೆ ನೀಡಿದೆ ಮಾಡೋಣ ಅಂತ ಅಂದ್ಕೊಂಡು. ಸೊ ಇವಾಗ ನೋಡಿ, ನಾನು ಹೆಸರು ಬೇಳೆ ಏನು ಕುದಿಸಿಟ್ಟಿದ್ದೀನಲ್ಲ ಅದನ್ನು ಮಸ್ದಾದಮೇಲೆ ಒಂದು ಬಟ್ಲಿಗೆ ತೆಗೆದಿಟ್ಟಿದ್ದೀನಿ. ಸೊ ನೆ ತೋರಿಸ್ತೀನಿ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಮಿಟ್ಟುಗೋಸ್ಕರ ಅಂತ. ಅನ್ನ ಆಗೋದ್ರೊಳಗಡೆ ಮತ್ತು ನಾನು ರಸಮ್ಗೆ ಏನೇನೆಲ್ಲ ಬೇಕು ಅದನ್ನೆಲ್ಲ ಜೋಡಿಸ್ಕೋಬೇಕು ಅಂತೇಳಿ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಸೈಡಿಗೆ ರೆಡಿ ಮಾಡಿಟ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಮೀಲ್ ಪ್ಲ್ಯಾನ್ಸ್ ಹೆಂಗೆ ಮಾಡ್ಕೊತೀನಿ ಅಂದರೆ, ಸೊ ಪ್ರತಿದಿನ ಮುದ್ದೆ ಇರಬೇಕು ಅಥವಾ ಚಪಾತಿ ಇರಬೇಕು, ತ್ರೀ ಟೈಮ್ಸಲ್ಲಿ ಒನ್ ಟೈಮ್. ಹಾಗೆ ಒನ್ ಟೈಮ್ ನಾನು ಏನಾದರೂ ತಿಂಡಿ ಮಾಡಿಕೊಂಡ್ರೆ ಇನ್ನು ಟೂ ಟೈಮ್ಸ್ ಊಟ ಥರ ರೆಡಿ ಮಾಡ್ಕೋಬೇಕು. ಸೊ ಈ ಥರ ಪ್ರೆಸೆಂಟ್ ಮಾಡ್ತಾ ಇರೋದು. ಇನ್ನೇನು ನಾನು ಬೇರೆ ಪ್ಲ್ಯಾನ್ಸ್ ಮಾಡ್ತಾ ಇದ್ದೀನಿ. ಫುಡ್ ರೂಟೀನ್ ಕಂಪ್ಲೀಟ್ಲಿ ಚೇಂಜ್ ಮಾಡಲೇಬೇಕು ನಾನು, ಯಾಕೆಂದರೆ ನನ್ನ ಹೆಲ್ತ್ ವೈಸ್ ಆಗಿರ್ಬೋದು, ವೇಟ್ ವೈಸ್ ಆಗಿರ್ಬೋದು, ಇವಾಗ ನಾವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಮತ್ತೆ ಅದನ್ನು ನೆಕ್ಸ್ಟ್ ತುಂಬ ಸಫರ್ ಆಗ್ತೀವಿ ವೇಟ್ ಅದೆಲ್ಲ. ಸೊ ನಿಮಗೆ ನೆಕ್ಸ್ಟ್ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ವೆಯ್ಟ್ ಲಾಸ್ ರೋಟೀನ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ವ ಆವಾಗ.
ಆ್ಯಂಡ್ ರಸಮ್ ಕೇಳಿದ್ರಿ ತುಂಬ ಜನ, ರಸಮ್ ಹೆಂಗೆ ಮಾಡ್ತೀರಾ ಅಂತೇಳಿ. ಸೊ ಒಂದು ಲೋಟದಲ್ಲಿ ಬಿಸಿನೀರು ಹಾಕಿ ನಾನು ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೆ. ಬಿಸಿನೀರಲ್ಲಿ ನೆನೆಸಿಟ್ರೆ ತುಂಬ ಬೇಗ ಬಿಚ್ಕೊಳ್ಳುತ್ತೆ ಅದೆಲ್ಲದೂ ಕೂಡ, ರಸ ಚೆನ್ನಾಗಿ ಸಿಗುತ್ತೆ ಅಂತೇಳಿ. ಹಾಗೆ ಅನ್ನ ಇಲ್ಲಿ ಪ್ರಿಪೇರ್ ಆಗಿದೆ ಆಲ್ರೆಡಿ. ನಾನು ಇವಾಗ ಏನು ಹೆಸರುಬೇಳೆ ರಸಮ್ ತೆಗೆದಿಟ್ಟಿದ್ನಲ್ಲ ರಸನ ಸ್ವಲ್ಪ ಅನ್ನನ ಹಾಕಿ ಅದನ್ನು ಹಂಗೆ ಚಮಚದಲ್ಲೇ ಸ್ಮ್ಯಾಶ್ ಮಾಡಿ ಇವಾಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಸ್ಮ್ಯಾಶ್ ಮಾಡಿ <laughs> ಸೊ ಕೆಲವೊಮ್ಮೆ ಪ್ರೊನೌನ್ಸಿಯೇಷನ್ ಹಂಗೆ ಅನ್ನಿಸ್ತಾ ಇರುತ್ತೆ. ಸೊ ತುಪ್ಪ ಅಂತೂ ಕಂಪಲ್ಸರಿ ಮಿಟ್ಟುಗೋಸ್ಕರ ಏನೇ ಫುಡ್ ಪ್ರಿಪೇರ್ ಮಾಡಿದ್ರು ಕೂಡ ತುಪ್ಪ ಹಾಕ್ತೀನಿ. ಸೊ ಅದನ್ನು ಕಲಸಿ ಸೈಡ್ಗೆ ಇಟ್ಟಿದ್ದಾಯಿತು. ಬೇಕಂದರೆ ಬಿಸಿ ಬಿಸಿ ಇದೆ ಅಲ್ಲ, ನಾನು ರಸಮ್ನ ಒಗ್ಗರಣೆ ಕೊಡೋದ್ರೊಳಗಡೆ ಅದು ಚೆನ್ನಾಗಿ ಆರ್ಕೊಳ್ಳುತ್ತೆ. ಅವಾಗ ಹೋಗಿ ನಾನು ತಿನ್ನಿಸ್ಕೊತ ಕುತ್ಕೋಬೋದು ಸಾಂಬಾರು ಕುದಿಯೋದ್ರೊಳಗಡೆ. ಸೊ ಹೀಗೆ ಪ್ಲ್ಯಾನ್ ಮಾಡ್ಕೊತೀನಿ, ಯಾವುದು ಬೇಗ ಆಗುತ್ತೆ ಆ್ಯಂಡ್ ಯಾವುದು ಟೈಮ್ ಹಿಡಿಯುತ್ತೆ, ಯಾವ ಟೈಮಿಗೆ ಯಾವಾಗ ಕೊಡಬೇಕು. ಸೊ ಹಿಂಗೆ ಕೆಲಸ ಎಷ್ಟು ಫಾಸ್ಟಾಗಿ ಮೂವ್ ಮಾಡ್ತಿರ್ತೀನೋ ಮೈಂಡನ್ನ ಅಷ್ಟೇ ಫಾಸ್ಟಾಗಿ ಮೂವ್ ಮಾಡಬೇಕಾಗತ್ತೆ. ಅಬ್ಬಾ, ಇದನ್ನು ನಾನಷ್ಟೇ ಅಲ್ಲ, ಪ್ರತಿಯೊಬ್ಬ ತಾಯಿ ಕೂಡ ಇದನ್ನೇ ಫೇಸ್ ಮಾಡ್ತಿರ್ತಾರೆ ಅಲ್ವಾ? ಹೆಂಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಸೊ ನೀವು ಇದೇ ಥರನ ಹಿಂಗೆ ಇದ್ದರೆ ಕಮೆಂಟ್ ಮಾಡಿ. ಆ್ಯಕ್ಚುಲಾಗಿ ನಾನು ನಿಮಗೆ ಕಮೆಂಟ್ ಮಾಡಿ ಅನ್ನೋದು, ಸೊ ನಿಮ್ಮ ಒಂದು ಡೈಲಿ ಲೈಫ್ಸ್ ಹೆಂಗಿರುತ್ತೆ ಅದನ್ನೆಲ್ಲ ಶೇರ್ ಮಾಡ್ಕೊತೀರೇನೋ ಅಂತ. ಬಟ್ ತುಂಬ ಜನ ಶೇರ್ ಮಾಡ್ಕೊಳ್ಳಲ್ಲ, it's okay. But ಕೆಲವೊಬ್ಬರು ಮಾತ್ರ ಶೇರ್ ಮಾಡ್ಕೊತೀರಿ. ನಿಮಗೆ ತುಂಬ ಅಂದರೆ ತುಂಬ thanks ಎಲ್ರಿಗೂ. ಫೈನಲಿ ಇನ್ ಡೀಟೇಲಾಗಿ ತೋರ್ಸೋಕ್ಕಾಗದೇ ಇದ್ದರೂ ಕೂಡ ಮೇ ಬಿ ನಿಮ್ಗೆ ಗೊತ್ತಾಗಿರ್ಬೋದು ಏನೇನೆಲ್ಲ ಪ್ರಿಪೇರ್ ಮಾಡಿಕೊಂಡು ರಸಮ್ನ ಮಾಡಿದ್ದೀನಿ ಅಂತೇಳಿ. ಈ ರಸಮ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮೆಣಸು, ಜೀರಿಗೆನ ಚಚ್ಚಿ ಹಾಕ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಮತ್ತು ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸೊ ಟೊಮೊಟೊನ ಹಾಕಿ ಸಣ್ಣಕ್ಕೆ ಅಂದರೆ ಮೆತ್ತಗಾಗೋವರೆಗೂ ಹುರ್ಕೊಂಡು ಜಸ್ಟ್ ಎಲ್ಲದನ್ನು ಆ್ಯಡ್ ಮಾಡಿ ಅದ್ರ ಮೇಲೆ ಸಾಂಬಾರು ಪುಡಿ ಹಾಕಿ ಒಲೆ ಮೇಲೆ ಇಟ್ಟು ಬಂದಿದ್ದೀನಿ. ಇಟ್ಟು ಬರೋದ್ರೊಳಗಡೆ ಮತ್ತೆ ಮಿಂಚು ಎದ್ದಿದ್ಲು. ಅವಳಿಗೆ ಫೀಡಿಂಗ್ ಮಾಡಿಸಿ ಚಿಟ್ಟಿನ ಕರ್ಕೊಂಬಂದು ಅವನಿಗೆ ಊಟಕ್ಕೆ ಹಾಕ್ಕೊಟ್ಟು ನಾನು ಊಟ ಮಾಡಿ, ಆ್ಯಂಡ್ ಮಿಟ್ಟುಗೆ ಇವಾಗ ನಾನು ಏನು ಕಲ್ಸ್ಕೊಂಡು ಹೋಗಿದ್ನಲ್ಲ ಅದನ್ನು ಕಂಪ್ಲೀಟಾಗಿ ಊಟ ಮಾಡಿಸಿ ನಾನು ಕೂಡ ಊಟ ಮಾಡಿ ಆಮೇಲೆ ಮಲ್ಕೊಳ್ಳೋದ್ರೊಳಗಡೆ ಸಕ್ಕ ಟೈಮ್ ಆಗಿಬಿಡ್ತು. ಸ್ವಲ್ಪ ಹೊತ್ತು ಆಟಾಡಿದ್ವಿ, ಮಿಟ್ಟು ಮತ್ತು ನಾನು ಮಿಂಚು ಎಲ್ಲ ಆಟಾಡಿದ್ವಿ. ಚಿಟ್ಟಿ ಬರ್ರೆ ಹೊರಗಡೆ ಹೋಗಿ ಆಟಾಡೋದಕ್ಕೆ ಟ್ರೈ ಮಾಡ್ತಿದ್ದಾನೆ, ಹೊರಗಡೆನೇ ಇರ್ತಾನೆ ಅಂತ ಹೇಳ್ಬೋದು. ಆ್ಯಂಡ್ ಚೆನ್ನಾಗಿ ಆಟ ಆಡಿ ಸ್ವಲ್ಪ ಹೊತ್ತು ಮಲ್ಕೊಂಡೆ, ಒನ್ ಅವರ್ ಆದರೂ ನಿದ್ದೆ ಮಾಡಿದ್ದೀನಿ. ಆ್ಯಂಡ್ ನನಗೇನಂತಂದರೆ ಮಧ್ಯಾಹ್ನ ಮಲ್ಕೊಂಡ್ರೆ ಮಲ್ಕೊಳ್ಳೋದೇ ರೇರು. ಸೊ ಇತ್ತೀಚೆಗೆ ಕಂಪಲ್ಸರಿ ಮಲ್ಕೋಬೇಕು ಅಂತೇಳಿ ಮಲ್ಕೊತಾ ಇದ್ದೀನಿ. ಮಲ್ಕೊಂಡು ಎದ್ದಿದ್ದೀನಿ ಅಂತಂದರೆ ತುಂಬ ಅಂದರೆ ತುಂಬ ಹಸಿವಾಗುತ್ತೆ. ಸೊ ಇದು ಎಲ್ಲರೂ ಫೇಸ್ ಮಾಡ್ತಾರೆ ಆ್ಯಕ್ಚುಲಿ, ಬಾಣಂತಿರು ಅಥವಾ ಮಗು ಆದಮೇಲೆ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರೋರು ತುಂಬ ಜನ ಇದನ್ನು ಫೇಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮಿಟ್ಟುಗೋಸ್ಕರ ಇದು ಏನೋ ಪುಷ್ಟಿನ ಯೂಸ್ ಮಾಡ್ತಿದ್ದೀನಿ ಗೊತ್ತಾ ಇತ್ತೀಚೆಗೆ. ಸೊ ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಬಟ್ ನಾನು ಏನು ಅಂದ್ಕೊಂಡೆ, ಅದರಲ್ಲಿ ಬೇಳೆಕಾಳುಗಳು ಜಾಸ್ತಿ ಇರೋದ್ರಿಂದ ಮೇ ಬಿ ನನಗೆ ಹೆಲ್ಪ್ ಆಗ್ಬೋದು, ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಟ್ರೈ ಮಾಡಿದ್ದೀನಿ. ಏನಂದರೆ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ನನಗೆ ಕಮೆಂಟ್ ಸಾರಿ ಡಿ ಎಮ್ ಮಾಡಿದರು, ಪರ್ಸ್ನಲ್ ಮೆಸೇಜ್ ಮಾಡಿದರು, ಮೇಡಮ್ ನೀವು ತೋರಿಸ್ಕೊಟ್ಟಿರುವಂಥ ಪುಷ್ಟಿ ತುಂಬ ಚೆನ್ನಾಗಿದೆ, ನಮ್ಮ ಮನೇಲಿ ಎಲ್ಲರೂ ಕುಡಿತಾ ಇದ್ದೀವಿ, ಹಾಲಲ್ಲಿ ಹಾಕೊಂಡು ಕುಡಿತಾ ಇದ್ದೀವಿ ಮಿಲ್ಕ್ ಶೇಕ್ ಥರ, ತುಂಬ ಬೆಟರ್ ಅನ್ನಿಸ್ತಾ ಇದೆ ಅಂತೇಳಿ. ಸಡನ್ಲಿ ನೆನಪಾಗಿ ನಾನು ಏನು ಮಾಡಿದೆ ಅಂದರೆ ಪುಷ್ಟಿನ ತಗೊಂಡು ನಾನು ಬೇಗ ಬೇಗ ಹಾಲಲ್ಲಿ ಅದನ್ನು ಚೆನ್ನಾಗಿ ರೆಡಿ ಮಾಡಿಕೊಂಡು ಇವಾಗ ಆ ಲೋಟದಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸೊ ಏನಿಲ್ಲ, ಜಸ್ಟ್ ಹಾರ್ಲಿಕ್ಸ್ ಕುಡ್ದಂಗೆ ಇರುತ್ತಷ್ಟೇ. ಸೊ ನೋಡೋಣ ತಡಿ, ನನ್ನ ಪ್ರಾಬ್ಲಮ್ಗೆ ಇದು ಸೊಲ್ಯೂಷನ್ ಇರ್ಬೋದಾ ಅಂತೇಳಿ. Because ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಗೆ ಯಾವಾಗ ಹಸುವು ಹಸುವು ಅನಿಸುತ್ತೆ ಅಂತಂದರೆ, ನಮಗೆ ಸರಿಯಾಗಿರುವಂಥ ಊಟ ಹೊಟ್ಟೆ ತುಂಬಿಲ್ಲ ಅಂತಂದಾಗ ಅಥವಾ ಫೈಬರ್ ಆ್ಯಂಡ್ ಪ್ರೋಟೀನ್ ಡಿಫಿಷಿಯನ್ಸಿ ಇದ್ದಾಗ ನಮಗೆ ಹಸುವು ಅನಿಸುತ್ತೆ. ಸೊ ಹಾಗಾಗಿನೇ ತುಂಬ ಜನರು ಮಗು ಆದಮೇಲೆ ಹಸುವು ಹಸುವು ಅಂತೇಳಿ ಎಲ್ಲದೂ ತಿಂದು ಅಥವಾ ಜಾಸ್ತಿ ತಿಂದು ವೇಟ್ ಇನ್ಕ್ರೀಸ್ ಆಗೋದು. ಸೊ ನಾನು ಇವತ್ತೇನು ಟ್ರೈ ಮಾಡಿದೆ ಅಂದರೆ, ಇದನ್ನು ಕುಡ್ದಾಗ ಹೆಂಗೆ ಅನಿಸುತ್ತೆ ಜಸ್ಟ್ ಫೀಲ್ ಮಾಡೋಣ, ಇದನ್ನು ನನಗೇನಾದರೂ ಬೆಟರ್ ಅಂತ ಅನಿಸ್ತು ಅಂತಂದರೆ ಕಂಟಿನ್ಯೂ ಮಾಡೋಣ ಈ ಥರ ಅಂದ್ಕೊಂಡು ನಾನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಜಯಂತ್ ಇವಾಗ ಬಂದು, ಓ ಎದ್ದಿದ್ಯಾ, ಏನು ಮಾಡ್ತಿದ್ಯಾ ಅಂದರು. ಹಿಂಗೆ ತುಂಬ ಹಸಿವು ಅನ್ನಿಸ್ತಾ ಇದೆ, ನಾನು ಪುಷ್ಟಿ ಕುಡಿಬೇಕು ಅಂತ ಅಂದ್ಕೊಂಡು ಪುಷ್ಟಿ ಮಾಡ್ಕೊತಾ ಇದ್ದೀನಿ ಅಂತಂದರು. ಸರಿಯಮ್ಮ ಕುಡಿ, ನಿನಗೇನಾದರೂ ಸೆಟ್ ಆಯಿತು ಅಂತಂದರೆ ದಿನ ಕುಡಿ. ಅವರಂತರೂ ಅನ್ನೋದೊಂದೇ, ನೀನು ಆರೋಗ್ಯವಾಗಿರು, ನೀನು ಚೆನ್ನಾಗಿರು ಅಂತೇಳಿ. ಸೊ ನೋಡಿ, ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಜಸ್ಟ್ ಸ್ಪೂನಲ್ಲಿ ತಿಂದರೂ ಕೂಡ ಓಕೆ. ಇದನ್ನು ಕಂಪ್ಲೀಟ್ ಮಾಡೋದ್ರೊಳಗಡೆ ನಮ್ಮ ಮೇಡಮ್ ಅವ್ರು ಎದ್ಬಿಟ್ಟಿದ್ದಾರೆ. ಇವಳ್ದು ಹೆಂಗೆ ಅಂತಂದರೆ, ಪಕ್ಕದಲ್ಲಿ ನಾನು ಏನಾದರೂ ಹಾಕ್ಕೊಂಡು ಮಲ್ಕೊಂಡೆ ಅಂದರೆ ಮೂರು ತಾಸಲ್ಲ ಐದು ತಾಸು ಕೂಡ ಮಲ್ಕೊತಾಳೆ ನಮ್ಮ ಮಿಂಚು. ಅದೇ ನಾನು ಎದ್ಬಿಟ್ಟಿದ್ದೀನಿ ಅಂತಂದರೆ ನಾನು ಇನ್ನೂ ಎದ್ದು ರೂಮು ರೂಮಿಂದ ಹೊರಗೆ ಬರೋದ್ರೊಳಗಡೆ ಎದ್ದಿರ್ತಾಳೆ. ಅಷ್ಟು ಸ್ಪರ್ಶ ಜ್ಞಾನ ಇದೆ ಈ ಮಗುಗೆ. <laughs> ಅದೇನೋ ನೋಡಿ, ನಾನು ನೋಡಿದ ತಕ್ಷಣ ಮತ್ತೆ ಸ್ಮೈಲ್ ಬೇರೆ, ಆಟಗಳು ಬೇರೆ, ಇಂಥ ಸೋಗ್ಲಾಟ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಆ್ಯಂಡ್ ಏನು ಅಂತಂದರೆ, ಇವಾಗ ಮತ್ತೆ ಬಂದು ನಾನು ಈವ್ನಿಂಗ್ ಟೈಮಲ್ಲಿ ಕಸ ಗಿಸ ಎಲ್ಲ ಹೊಡೆದಿದ್ದೀನಿ. ಹೊಡೆದು ಮತ್ತೆ ಇವಾಗ ಶೂಟ್ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ, ಆಲ್ಮೋಸ್ಟ್ ತುಂಬ ಜನ ಗೊತ್ತಾಗಿರ್ಬೋದು, ಮ್ಯಾಟ್ ರೆಡಿ ಮಾಡಬೇಕು ಅಂತೇಳಿ ಇದನ್ನು ಉಂಡೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಏನಕ್ಕೆ ಅಂದರೆ, ಆ್ಯಕ್ಚುಲಿ ಮ್ಯಾಟ್ಗಳನ್ನ ಎಷ್ಟೊಂದು ಹಾಕಿದ್ದೆ, ಸುಮಾರು ದಿನಗಳಾಯಿತು ಮ್ಯಾಟ್ ಅದನ್ನೆಲ್ಲ ಹಾಕಿ ಹಾಕೋದ್ಬಿಟ್ಟು. ಬಟ್ ಇವಾಗ ಅತ್ತೆ ಮನೆಗೆ ಹೋಗಿದ್ನಲ್ಲ ನಿನ್ನೆ, ಸೊ ಒಂದೆರಡು ಸೀರೆ ಕೊಡುತ್ತೆ ನನಗೆ ಮ್ಯಾಟ್ ಬೇಕು ಅಂತೇಳಿ ಹೇಳಿದ್ದಕ್ಕೆ ಎರಡು ಸೀರೆ ಕೊಟ್ಟಿದ್ದಾರೆ. ಅದಕ್ಕೆ ಅದನ್ನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಆ್ಯಂಡ್ ಏನಾಯಿತು ಪುಷ್ಟಿ ಕುಡಿದಾಗ ಅಂತ ನಿಮಗೆ ಹೇಳಿಲ್ಲಲ್ಲ, ಸೊ ಸೀರಿಯಸ್ಲಿ ಆನೆಸ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಈ ಥರ ಶೇರ್ ಮಾಡ್ಕೊಳ್ಳೋದ್ರಿಂದ ಮೇ ಬಿ ಯಾರಿಗೊಬ್ರಿಗೆ ಯೂಸ್ ಆಗ್ಬೋದು ಅಷ್ಟೇ. ಆ ಕಾರಣಕ್ಕೆ ನನಗೆ ಪುಷ್ಟಿನ ಕುಡಿದಾಗ ಹೊಟ್ಟೆ ಫುಲ್ ಅನಿಸಿದ್ದಂತರೂ ನಿಜ. ಸೊ ಯಾವಾಗ ನಾವು ಏನಾದರೂ ತಿಂದಾಗ ಹೊಟ್ಟೆ ಫುಲ್ ಅಂತ ಅನಿಸುತ್ತೆ, ಅದರಲ್ಲಿ ಪೋಷಕಾಂಶಗಳಿದೆ ಆ್ಯಂಡ್ ನಮ್ಮ ಬಾಡಿಗೆ ಬೇಕಾಗಿರೋಂಥ ಪ್ರೋಟೀನ್ ಫೈಬರ್ ಇದೆ ಅನ್ನೋ ಅರ್ಥ.
ವಾದ
ಸೊ ನನಗೆ ಯಾವಾಗ ಫುಲ್ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು, ನಾನು ಜಯಂತಿಗೆ ಹೇಳಿದ್ದು, ಮಮ್ಮಿ ಇದು ಹೊಟ್ಟೆ ಫುಲ್ ಅನ್ನಿಸ್ತಾ ಇದೆ ಅಂದಾಗ ಇದು ಗುಡ್ ಅಂತ ಹೇಳಿ. ಸೊ ಎಸ್, ಯಾವಾಗಾದರೂ ಬೇಕಿತ್ತು, ತುಂಬ ಹಸು ಹಸು ಅನ್ನಿಸ್ತಾ ಇದೆ ಅಂತಂದಾಗ ಇದನ್ನು ಮಾಡ್ಕೊಂಡು ಕುಡಿ ಅಂತಂದರು. ಸೊ ನಾನು ಕೂಡ ಮೈಂಡ್ ಸೆಟ್ ಮಾಡಿಕೊಂಡೆ. ನಿಜವಾಗ್ಲೂ ನನಗೆ ಫುಲ್ ಅನಿಸಿದ್ದಂತರೂ ತುಂಬ ಇಷ್ಟ ಆಯಿತು. ಹಾಗಾಗಿ ಯಾವಾಗಾದರೂ ಆ್ಯಡ್ ಮಾಡ್ತೀನಿ ನಾನು ಕೂಡ. ತೆಳ್ಳಗೆ, ತುಂಬ ತೆಳ್ಳಗೆ ಮಾಡ್ಕೊಂಡು ಕುಡಿದ್ಬಿಟ್ರೆ ಒಂದು ಡ್ರಿಂಕ್ಸ್ ಥರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬಹುದೇನೋ ಅಂತ ಅನ್ನಿಸ್ತು. ಆ್ಯಂಡ್ ಇವಾಗ ನಮ್ಮ ನನ್ನ ಇಬ್ಬರು ಮಕ್ಕಳ ಜೊತೆನೂ ಮಾತಾಡ್ಕೊತ ಆಟಾಡ್ಕೊತ ಏನು ಮಾಡ್ತಿದ್ದೀನಿ ಅಂದರೆ ಮ್ಯಾಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಈ ಮಿಟ್ಟು ಇತ್ತೀಚೆಗೆ ಎಷ್ಟು ತಲೆ ತಿಂತಾ ಇದ್ದಾಳೆ ಅಂತಂದರೆ, ಅಬ್ಬಾ ಸಖತ್ ಅಂದರೆ ಸಖತ್ ತಲೆ ತಿಂತಾಳೆ. ಮಾತು ಮಾತು ಮಾತಾಡ್ತಾಳೆ, ಕ್ವಶನ್ಸ್ಗಳು ಕೇಳ್ತಾಳೆ, ಏನೇನೋ ಕೇಳ್ತಾಳೆ. ಆ್ಯಂಡ್ ನಮ್ಮ ಮಿಟ್ಟು ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾಳೆ ಅಂದರೆ ಅವಳ ಜೊತೆ ಇಡೀ ದಿನ ಕಳೆದು ಬಿಡ್ಬೋದು, ಅಷ್ಟು ಚೆಂದ ಮಾತಾಡ್ತಿದ್ದಾಳೆ ಇತ್ತೀಚೆಗೆ. ಆ್ಯಂಡ್ ಇಲ್ಲಿ ನೋಡಿ, ಈ ಮೇಡಮ್ ಅವ್ರು, ಚಿಕ್ಕ ಮೇಡಮ್ ಅವ್ರು ಏನು ಮಾಡ್ತಿದ್ದಾರೆ ಅಂತಂದರೆ <laughs> ಉಲ್ಟಾ ಬೀಳ್ತಾಳೆ. ಎಷ್ಟು ಸೀದಾ ಹಾಕಿದ್ರು ಕೂಡ ಉಲ್ಟಾ ಬೀಳ್ತಾಳೆ. ಅವಳದೇ ಒಂದು ತರಲೆ ನಮ್ಮ ಮನೇಲಿ. ನಮ್ಮ ಜಯಂತ್ ಅಂದರು ಬೈತಿದ್ದಾರೆ, ಇವಳು ಯಾಕೆ ಹಿಂಗೆ ಕಲ್ತು ಬಿಟ್ಟಿದ್ದಾಳೆ ಅಂತೇಳಿ. ಸೊ ಅಷ್ಟು ತರಲೆ ಕಲ್ತಿದ್ದಾಳೆ ಪುಟಾಣಿ. ಆ್ಯಂಡ್ ನಾನು ನಿಮ್ಗೆ ಹೇಳಿದೆ, ಮೂರು ಹೊತ್ತಲ್ಲಿ ಒಂದು ಹೊತ್ತನ್ನು ಹೇಗೆ ನಾನು ಐಡಿಯಾ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ. ಒಂದೊತ್ತು ತಿಂಡಿ ಆಯಿತು ಅಂದರೆ ಒಂದೊತ್ತು ಊಟ, ಆಮೇಲೆ ಇನ್ನೊಂದು ಕಂಪಲ್ಸರಿ ಮುದ್ದೆನಾದರೂ ಚಪಾತಿ ಆದರೂ ರೊಟ್ಟಿ ಆದರೂ. ಆಮೇಲೆ ರೊಟ್ಟಿನ ಇನ್ನೇನು ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊತಿದ್ದೆ ಮಾಡ್ಕೊಳ್ಳೋದಕ್ಕೆ ಏನಾದರೂ ತ್ರಾಸಾಗಬಹುದು ಅಂತೇಳಿ, ಬಟ್ ಅಮ್ಮ ರೊಟ್ಟಿ ಹಿಟ್ಟು ಅಂದರೆ ಜೋಳದ ಹಿಟ್ಟು ಕೊಡ್ತೀನಿ, ರೊಟ್ಟಿ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಸೊ ನನಗೂ ಕೂಡ ಚಪಾತಿಗಿಂತ ಜಾಸ್ತಿ ರೊಟ್ಟಿನೇ ಇಷ್ಟ. ಇತ್ತೀಚೆಗೆ ನಮ್ಮ ಮನೇಲಿ ಚಪಾತಿ ಜಾಸ್ತಿ ಆಗ್ತಾ ಇರೋದು because ಮಕ್ಕಳಿಗೆ ಇಷ್ಟ, ಮಕ್ಕಳು ತಿಂತಾರೆ ಅನ್ನೋ ಕಾರಣಕ್ಕೆ. ಅದು ಬಿಟ್ಟರೆ ರೊಟ್ಟಿನೇ ನಮ್ಮದು ಕಂಪಲ್ಸರಿ ಇದ್ದಿದ್ದು ಮುಂಚೆ. ಆ್ಯಂಡ್ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಹೆಸ್ರು ಕಾಳು ಪಲ್ಯ ಮಾಡ್ಕೊತಾ ಇದ್ದೀನಿ. ಹೆಸ್ರು ಕಾಳು ಪಲ್ಯ ಪ್ಲಸ್ ಚಪಾತಿ ಮಾಡ್ಕೊಳ್ಳೋಣ ಅಂತ ಐಡಿಯಾ ಮಾಡಿದೆ. ಸೊ ಅದಕ್ಕೋಸ್ಕರ ಎಲ್ಲ ಮಾಡ್ಕೊತಾ ಇರೋದು.
ಒಂದೊಂದು ಸರಿ ಒಂದೊಂದು ಥರ ಮಾಡ್ಕೊಂಡು ತಿನ್ನಬೇಕು ಅಂದರೆ ನನಗಂತೂ ತುಂಬ ಇಷ್ಟ. ಸತತ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ನನಗೆ ಅಡುಗೆ ಮಾಡಬೇಕು, ಇದೇ ರೆಸಿಪಿ ಮಾಡಬೇಕಂದ್ರೂ ಕೂಡ ಅದೇ ಥರ ಇಂಟ್ರೆಸ್ಟ್ ಇರಬೇಕು. ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗಲ್ಲ. ಕೆಲವೊಮ್ಮೆ ಬ್ಲ್ಯಾಂಕ್ ಆಗಿಬಿಡುತ್ತೆ ಏನು ಮಾಡಬೇಕು ಅಂತೇಳಿ. ಅದೇ ಇಂಟ್ರೆಸ್ಟಿಂದ ಇದನ್ನೇ ಮಾಡಬೇಕು ಅಂತ ಮಾಡ್ತಾಯಿದ್ದರೆ ಒಂಥರ ಏನೋ ಮಜಾ ಅನಿಸುತ್ತೆ. ಇದು ಹೆಸರು ಕಾಳು ಪಲ್ಯ ತಿನ್ನಬೇಕು ಅಂತ ಅನಿಸಿದ್ದೆ ಅಂದರೂ ನಿಜ, ಹಾಗಾಗಿ ಅದನ್ನೇ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಚಿತ್ರಾನ್ನ ಒಗ್ಗರಣೆ ಹೆಂಗೆ ಮಾಡ್ಕೊತೀವಿ ಹಂಗೆ ಮಾಡಿಕೊಂಡು ಹೆಸರು ಕಾಳನ್ನು ಕುಕ್ಕರಿಗೆ ಬೇಯಿಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಮತ್ತು ಅದಕ್ಕೆ ಮಸಾಲೆ ಐಟಮ್ಸ್ ಏನೂ ಹಾಕ್ತಾಯಿಲ್ಲ, ತುಂಬ ಪ್ಲೇನ್. ಆ ಚಿತ್ರಾನ್ನದ ಫ್ಲೇವರ್ ಬರಬೇಕು ಅನ್ನೋ ಕಾರಣಕ್ಕೇ ಹಿಂಗೆ ಪ್ರಿಪೇರ್ ಮಾಡ್ಕೊತಿರೋದು. ಸೊ ಒಂದು ಲೋಟದಷ್ಟು ನೀರು ಹಾಕಿ ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಮ್ಮ ಜಯಂತ್ ಅಂತೂ ನಾಲ್ಕು ಚಪಾತಿ ತಿಂದರು, ನಾನೊಂದು ಮೂರು ತಿಂದೆ. ಮೂರು ತಿಂದೆ ಅಂತಂದರೆ ಅನ್ನ ತುಂಬ ಕಡಿಮೆ ತಿಂದಿರ್ತೀನಿ. ಚಿಟ್ಟಿ ಇನ್ನೇನು ಎರಡು ಚಪಾತಿ ತಿಂತಾನೆ, ಮಿಟ್ಟು ಒಂದು ಆಟ ಆಡ್ಕೊತ ಒಂದು ತಿಂತಾಳೆ. ಸಮ್ಟೈಮ್ಸ್ ಮಸಾಲೆ ಹಾಕಿ ಮಾಡೋದು ಅದೆಲ್ಲದಕ್ಕಿಂತ ಬಾಯಿಗೆ ಏನಾದರೂ ಒಂದು ಸ್ವಲ್ಪ ಟೇಸ್ಟಿಯಾಗಿ ಬೇಕು ಅಂತಂದಾಗ ಹೀಗೆ ಮಾಡ್ಕೊಂಡು ತಿನ್ನೋದು ನಿಜವಾಗ್ಲೂ ಚೆನ್ನಾಗಿ ಅನಿಸುತ್ತೆ. ಇದ್ರ ಜೊತೆಲಿ ಸಬ್ಬಕ್ಕಿ ಸೊಪ್ಪಿದ್ದಿದ್ರೆ ಇನ್ನೂ ಸೂಪರಾಗಿರ್ತಿತ್ತು ಮೇ ಬಿ. ಎಸ್, ನೆಕ್ಸ್ಟ್ ನೋಡೋಣ, ಹಿಂಗೆ ಆ್ಯಡ್ ಮಾಡ್ತೀನಿ. ಯಾರಾದರೂ ಟ್ರೈ ಮಾಡಬೇಕಂತ ಅಂದ್ಕೊಂಡ್ರೆ ಖಂಡಿತ ಇವತ್ತೇ ಟ್ರೈ ಮಾಡಿ ಟ್ರೈ ಮಾಡಿ ಅದು ಟೇಸ್ಟ್ ಹೆಂಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓ, ಎಷ್ಟು ದೊಡ್ಡ ರೆಸಿಪಿ ಇದು ಅಂತ ಅನ್ಕೋಬೇಡಿ, ಚಿಕ್ಕದಾದರೂ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿದೆ. ಆ್ಯಂಡ್ ಏನಂತಂದರೆ ಇವಾಗ ಅದನ್ನು ಪಲ್ಯ ಆಗಿದ ತಕ್ಷಣ ನಾನು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇರೋದು. ಸೊ ಬೇಗ ಬೇಗ ಚಪಾತಿ ಕೂಡ ಉದ್ದು ಕೊಟ್ಬಿಟ್ರೆ ಅಟ್ಲೀಸ್ಟ್ ನನ್ನ ಗಂಡ ಬೇಯಿಸ್ಕೊಡ್ತಾರೆ. ಪಾಪು ಎದ್ದೇಳೋದ್ರೊಳಗಡೆ ಎಲ್ಲಿ ಎದ್ದೇಳ್ತಾಳೋ ಅಂತೇಳಿ ಒಂಥರ ಏನೋ ಇದು ಆಗ್ತಾ ಇರುತ್ತೆ. ಈ ಥರದ್ದೆಲ್ಲ ಮಾಡುವಾಗ, ಚಪಾತಿ ಮಾಡುವಾಗ, ಮುದ್ದೆ ಮಾಡುವಾಗ ಮಿಂಚು ಮಾತ್ರ ಹೇಳ್ಬಾರ್ದು ಅಂತ ಅನ್ನಿಸ್ತಿರುತ್ತೆ. ಇಲ್ಲಾಂದರೆ ಅವಳ ಹತ್ರ ಹೋಗ್ಬಿಡ್ಬೇಕಾಗುತ್ತೆ, ಹಾಲು ಕುಡಿಸ್ಕೊಂಡು ಕುತ್ಕೋಬೇಕಾಗುತ್ತೆ. ಅಟ್ಲೀಸ್ಟ್ ನಾನು ಬೇಗ ಬೇಗ ಚಪಾತಿನೆಲ್ಲ ಉದ್ದು ಕೊಟ್ಟರೆ ನಮ್ಮ ಜಯಂತ್ ಬೇಯಿಸ್ತಾರೆ. ಇತ್ತೀಚೆಗೆ ಅದು ರ್ಯಾಂಡಮ್ ಆ್ಯಕ್ಟಿವಿಟಿ ಆಗ್ತಾ ಇದೆ ನಮ್ಮ ಮನೇಲಿ. ಏನು ಮಾಡೋದು ಮತ್ತು, ಇರೋದಿಬ್ಬರೇ ಅಲ್ವಾ, ಮಕ್ಕಳು ಬೇರೆ ಹಾಸ್ಕೊಂಡಿರ್ತಾರೆ. ಅವ್ರು ಬಂದರು ಅಂದರೆ ಫಸ್ಟ್ ಬೇಯಿಸ್ಕೊಟ್ಟು ಮಿಟು ಚಿಟಿ ಅಂತೇಳಿ ಇಬ್ಬರು ಒಂದೊಂದು ಚಪಾತಿ ಕೊಟ್ಟು ಕಳಿಸ್ಬಿಡ್ತಾರೆ. ಆ್ಯಕ್ಚುಲಿ ಇದೆಲ್ಲ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ಮನೇಲಿ.
ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಒಂದು ಒಂದು ಆ್ಯಕ್ಟಿವಿಟಿಲಿ ಮುಳುಗಿದ್ದಾರೆ ಅಂತಂದರೆ ತುಂಬ ಇಷ್ಟ. ಬಟ್ ನಮಗೆ ಇತ್ತೀಚೆಗೆ ಹೊರಗಡೆ ಹೋಗಿ ಅಷ್ಟು ಅನ್ನಿಸ್ತಾನೆ ಇಲ್ಲ, ಲೈಫ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ ಅಂತೇಳಿ. ಎಕ್ಸ್ಪ್ಲೋರ್ ಮಾಡಿದ್ದು ತುಂಬ ಇದೆ, ಅವಾಗ ಏನೂ ಸಿಕ್ಕಿಲ್ಲ ಖುಷಿ. ಬಟ್ ಇವತ್ತು ಮನೆ ಫ್ಯಾಮಿಲಿ ಅಂತ ಟೈಮ್ ಕೊಡುವಾಗ ತುಂಬ ಖುಷಿ ಕೊಡ್ತಾ ಇದೆ. ನಾವು ತುಂಬ ಸರಿ ಮಿಸ್ ಮಾಡ್ಕೊತಾ ಇರ್ತೀವಿ ಇದನ್ನು, ಒಳಗಡೆ ಖುಷಿಗಳನ್ನ ಕಳ್ಕೊತಾ ಇರ್ತೀವಿ. ಫಸ್ಟ್ ಆಫ್ ಆಲ್ ಹೊರಗಡೆ ಏನು ಖುಷಿಯಿಂದ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಒಳಗಡೆ ಅಷ್ಟು ಖುಷಿಯಾಗಿದ್ದರೆ ಮಾತ್ರ ಹೊರಗಡೆ ಬೇರೆ ಪ್ಲ್ಯಾನ್ಸ್ ಮಾಡ್ಬೋದು. ಈ ಮಾತನ್ನು ಪರ್ಟಿಕ್ಯುಲರಾಗಿ ಯಾಕೆ ಕೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, ತುಂಬ ಜನ ಮನೆಯಲ್ಲಿ ನಮಗೆ ನಮಗೆ ಹೊರಗಡೆ ಹೋಗೋದಕ್ಕೆ ಚಾನ್ಸ್ ಇಲ್ಲ, ಅಥವಾ ಹೊರಗಡೆ ಹೋಗ್ತಾನೆ ಇಲ್ಲ, ನಾವು ಬರೀ ಮನೇಲೇ ಇರಬೇಕಾ ಅಂತ ಅನ್ಕೊತಿರ್ತಾರೆ, ನಿಜ ಅಲ್ವಾ? ಬಟ್ ಫಸ್ಟ್ ಆಫ್ ಆಲ್ ಮನೇಲಿ ಇರೋದನ್ನು ಕೂಡ ನಾವು ಕಂಪ್ಲೀಟಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮಾತ್ರ ಹೊರಗಡೆ ಹೋದಾಗ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ ಆ್ಯಂಡ್ ಯಾವುದು ಬೆಟರ್ ಅನಿಸುತ್ತೆ ನಮಗೆ ಅಂತ ಗೊತ್ತಾಗುತ್ತೆ. ನನ್ನ ಪ್ರಕಾರ ನಾನು ಆಲ್ರೆಡಿ ತುಂಬ ಹೊರಗಡೆ ಹೋಗಿದ್ದೀನಿ, ತುಂಬ ಹೊರಗಡೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ, ಮಕ್ಕಳನ್ನ ಕೂಡ ಕರ್ಕೊಂಡು ಹೋಗಿದ್ದೀನಿ. ಈ ಅಂದರೆ ಇವಾಗ ನಾನು ಥರ್ಡ್ ಪ್ರೆಗ್ನೆನ್ಸಿ ಆಗೋದಕ್ಕಿಂತ ಮುಂಚೆ ಎಲ್ಲೆಲ್ಲೆಲ್ಲ ಹೋಗಬೇಕು, ಏನೇನೆಲ್ಲ ಊಟ ಮಾಡಬೇಕು, ಪ್ರತಿಯೊಂದು ಆಯಿತು. ಬಟ್ ಇವತ್ತಿಗೆ ಈ ಮನೆ ಮತ್ತು ಹೊರಗಡೆ ಅಂತ ಕಂಪ್ಯಾರಿಸನ್ ಮಾಡಿಕೊಂಡ್ರೆ, ಬೈ ಆನೆಸ್ಟ್ ಸೀರಿಯಸ್ಲಿ ನಿಮ್ಗೊಂದು ನಿಜ ಹೇಳ, ಮನೆಗಿಂತ ಸುಖವಾಗಿರೋದು ಇನ್ನೊಂದು ಬೇರೆಯೇ ಇಲ್ಲ. ನನಗೆ ಯಾಕೆಪ್ಪ ಹಿಂಗೆ ಅನ್ನಿಸ್ತು ಅಂತಂದರೆ, ಅದು ಎಷ್ಟೊತ್ತೇ ಆಗಿರಲಿ ನಮ್ಮ ಮನೇಲಿ ಬಂದು ನಾವು ಕುತ್ಕೊಂಡಾಗ ಸಿಗುವಂಥ ನೆಮ್ಮದಿ ಇನ್ನೊಂದಿಲ್ಲ. ನಮ್ಮ ಮನೆಯನ್ನ ಶುದ್ಧ ಮಾಡಿಕೊಂಡು ನಾವು ಆ ಮನೇಲಿ ರೆಸ್ಟ್ ಮಾಡುವಂಥ ತಣ್ಣಗೆ ತಣ್ಣಗಿರುವಂಥ ವಾತಾವರಣದಲ್ಲಿ ಕುತ್ಕೊತೀವಲ್ಲ, ಆ ಥರ ನೆಮ್ಮದಿ ಇನ್ನು ಕೋಟಿ ಕೊಟ್ಟರು ಸಿಗಲ್ಲ. ಸೊ ಇದು ನಂದು ಓನ್ ಎಕ್ಸ್ಪೀರಿಯನ್ಸ್, ನೀವೇನಾದರೂ ಹೇಳಿ. ಬಟ್ ನನಗೆ ಮಾತ್ರ ಮನೆ ತುಂಬ ಇಷ್ಟ. ಮನೇಲಿ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಇರೋದು ಅಂತಂದರೆ ತುಂಬ ಇಷ್ಟ. ಹೊರಗಡೆ ಹೋಗಬೇಕು, ಹೋಗುವಂಥದ್ದು ನಾವು ಯಾವಾಗ ಅಭ್ಯಾಸ ಮಾಡ್ಕೋಬೇಕು ಅಂದರೆ ವರ್ಷಕ್ಕೆ ಎರಡು ಸರಿ. ಸೊ ಅದೇ ಥರ ನಾವು ಇನ್ಮೇಲೆ ಪ್ಲ್ಯಾನ್ ಮಾಡಿರೋದು ಜಯಂತ್ ನಾನು, ಮಮ್ಮಿ ಇನ್ಮೇಲೆ ಟೂ ವೆಕೇಷನ್ಸ್ ಇರುತ್ತೆ ನಮ್ಮ ಲೈಫಲ್ಲಿ, ಆ್ಯಂಡ್ ಕಂಪ್ಲೀಟಾಗಿ ವರ್ಕ್ ಮತ್ತು ರೆಸ್ಪಾನ್ಸಿಬಿಲಿಟೀಸ್ ನೋಡ್ಕೊಳ್ಳೋಣ, ಯಾವತ್ತೂ ರೆಸ್ಪಾನ್ಸಿಬಿಲಿಟೀಸ್ಗೆ ಮಾತ್ರ ಮೋಸ ಮಾಡೋದು ಬೇಡ. ಸೊ ಹೀಗೆಲ್ಲ ಮಾತಾಡ್ಕೊತಾ ಇದ್ದೀವಿ ಇತ್ತೀಚೆಗೆ, ಅದು ಕೂಡ ಎಷ್ಟೋ ಒಂದು ಖುಷಿ ಕೊಡುತ್ತೆ ನನಗೆ. ಇದಲ್ಲೇ ಗುಡ್ ನ್ಯೂಸ್ ಇದೆ ಏನು ಅಂತಂದರೆ, ನಮ್ಮ ನನ್ನ ಗಂಡಂಗೆ ಒಂದು ಹೊಸ ಜಾಗದಲ್ಲಿ ಕೆಲಸ ಆಗ್ತಾ ಇದೆ. ನೀವೆಲ್ಲ ಹೇಳ್ತಿರ್ತೀರಲ್ವ ಫೈನಾನ್ಷಿಯಲಿ ಬೆಟರ್ ಆಗಬೇಕು, ಮೂರು ಮಕ್ಕಳು ಬೇಕಿತ್ತಾ, ಹಾಗೆ ಹಿಂಗೆ ತುಂಬ ಕೋ ಅಂದರೆ ತುಂಬ ಕಮೆಂಟ್ಸ್ಗಳು ಬಂದಿದೆ ಈ ವಿಚಾರದ ಬಗ್ಗೆ. ಬಟ್ ಸೀರಿಯಸ್ಲಿ ತಪ್ಪಲ್ಲ ಆ ಕಮೆಂಟ್ಸ್ ಎಲ್ಲ, ಯಾಕಂದರೆ ಕೆಲವೊಂದಷ್ಟು ಜನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ. ಫೈನಾನ್ಷಿಯಲ್ ಪ್ರಾಬ್ಲಮ್ ಎಂಥದ್ದು ಅಂತಂದರೆ ಎಂಥ ಸ್ಟ್ರಾಂಗೆಸ್ಟ್ ಇರುವಂಥ ಮನುಷ್ಯನೂ ಕೂಡ ಕೆಳಗೆ ಹಾಕಿ ಒಂದು ದಿನ ಅಂದರೆ ತುಳಿದು ಬಿಡುತ್ತೆ. ಸೊ ಅಂಥ ಪವರ್ ಇರೋದು ಫೈನಾನ್ಷಿಯಲ್ ಮಾತ್ರ. ಬಟ್ ಆ ಫೈನಾನ್ಷಿಯಲಿ ನಾವು ಬೆಟರ್ ಆಗಬೇಕಂತಂದರೆ ನಾವೇನಾದರೂ ಮಾಡಬೇಕಲ್ವಾ. ಸೊ ಇವಾಗ ಆಲ್ರೆಡಿ ನಾನು ನನ್ನದೇ ಆಗಿರ್ತಕ್ಕಂಥ ಕೆಲಸನ ಕಂಡ್ಕೊಂಡಿದ್ದಾಯಿತು. ಹಾಗೆ ನನ್ನ ಗಂಡ ಕೂಡ ಕೆಲಸದಲ್ಲಿದ್ದರು, ಬಟ್ ಅದು ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ, ನಮ್ಮ ಲೈಫನ್ನು ಬೆಟರ್ ಮಾಡ್ತಾ ಇರಲಿಲ್ಲ ಅಂತಂದಾಗ ಆ ಜಾಗದಿಂದ ಸ್ಕಿಪ್ ಆಗೋದು ತಪ್ಪಲ್ಲ, ಯಾಕಂದರೆ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ನಮಗಿರುತ್ತಲ್ವ. ಸೊ ಆ ಒಂದು ವಿಚಾರದಲ್ಲಿ ಜಯಂತ್ ಅವರು ಇನ್ನೊಂದು ಕೆಲಸಕ್ಕೆ ಶಿಫ್ಟ್ ಆಗ್ತಾ ಇದ್ದಾರೆ. ಹಾಗೆ ತುಂಬ ಅಂದರೆ ತುಂಬ ಬೆಟರ್ ಆಗಿದೆ. ಮೇ ಬಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಫೈನಾನ್ಷಿಯಲಿ ಚೆನ್ನಾಗಿ ಆಗ್ಬೋದು ಅನ್ನೋ ಕಾರಣಕ್ಕೆ ಆ ಕೆಲಸ ಸಿಗ್ತಾ ಇದೆ ಅಂತ ಅನ್ಕೊತೀನಿ. ಆದಷ್ಟು ಬೇಗ ಶೇರ್ ಮಾಡ್ತೀನಿ ಖಂಡಿತ. ಆ್ಯಂಡ್ ನಾನು ಇವಾಗಿನೂ ಏನು ಹೇಳಿದೆ,
ರೆಸ್ಪಾನ್ಸಿಬಿಲಿಟೀಸ್ನ ನಾವು ಮರ್ತು ಬಿಟ್ಟಿರ್ತೀವಿ ಸಮ್ಟೈಮ್ಸ್ ಅಂತೇಳಿ.
ಬಟ್ ಸೀರಿಯಸ್ಲಿ ಎಸ್, ನಾವು ಆ ತಪ್ಪುಗಳನ್ನ ಮಾಡಿದ್ದೀವಿ, ಅದಕ್ಕಂತಲೇ ಈ ಮಾತನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತು. ಸೊ ಯಾವತ್ತೂ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಅದು ಅಟ್ ಎಂಡ್ the point ನಮ್ಮದೇ ಆಗಿರುತ್ತೆ. ನಾವು ಯಾರ ಮೇಲೂ ಹಾಕೋ ಹಾಗಿಲ್ಲ, ಯಾರ ಮೇಲೂ ಬ್ಲೇಮ್ ಮಾಡೋ ಹಾಗಿಲ್ಲ. ನಮ್ಮ ಕೆಲಸನ ನಾವು ಸಂಪೂರ್ಣ ಮಾಡಿದ್ರೆ ಆ ಸಂಪೂರ್ಣ ಪ್ರತಿಫಲ ನಮಗೆ ಸಿಕ್ಕೇ ಇರುತ್ತೆ. ಏನೋ ಮಿಸ್ ಹೊಡಿತಾ ಇದೆ ಲೈಫಲ್ಲಿ, ನಮಗೇನೋ ಸಿಗಲಿಲ್ಲ ಅಂತಂದಾಗ ಅದಕ್ಕೆ ಜವಾಬ್ದಾರಿ ನಾವೇ ಆಗಿರ್ತೀವಿ ಹೊರತು ಬೇರೆ ಯಾರೂ ಆಗಿರಲ್ಲ. ಸೊ ಈ ಹೊಡೆತ ತಿಂದಮೇಲೆ ಅನ್ನಿಸ್ತಾ ಇರೋದು, ಓಕೆ ಮಮ್ಮಿ, ನೀಟಾಗಿ ಮಕ್ಕಳಿಂದ ಹಿಡಿದು ಮನೆಯಿಂದ ಹಿಡಿದು ಫೈನಾನ್ಷಿಯಲಿ ಪ್ರತಿಯೊಂದನ್ನು ಕೂಡ ನಾವೇ ಮಾಡ್ಕೊಳ್ಳೋಣ. ಸೊ ನಾವೇ ನಿಭಾಯಿಸೋಣ, ನಾವೇ ಸರಿ ಮಾಡ್ಕೊಳ್ಳೋಣ. ಆಗಿದೆ, ಏನೋ ಸಮಥಿಂಗ್ ಮಿಸ್ಟೇಕ್ ಆಗಿದೆ ಆ್ಯಂಡ್ ಸಾಲ ಕೂಡ ಆಗಿದೆ, ಫೈನಾನ್ಷಿಯಲಿ ತುಂಬ ಹೊಡೆತ ತಿಂದಿದ್ದೀವಿ, ಅವಮಾನಗಳಾಗಿದೆ, ಯಾವ ಥರ ಆಗಬಾರ್ದು ಆ ಥರ ಎಲ್ಲ ಆಗಿದೆ, ಮಾತುಗಳು ಬಂದಿದೆ. It's okay, life ಇಲ್ಲಿಗೆ ಅಲ್ವಲ್ಲ, ಆ್ಯಕ್ಚುಲಾಗಿ ಇಲ್ಲಿಂದ ಸ್ಟಾರ್ಟ್ ಲೈಫ್. ಸೊ ಇನ್ಮೇಲೆ ಆ್ಯಕ್ಚುಲಿ ಲೈಫ್ ಸ್ಟಾರ್ಟ್ ಆಗೋದು. ಮಕ್ಕಳು ಚಿಕ್ಕರು ಚಿಕ್ಕವರು ಇದ್ದಾಗಲೇ ಎಲ್ಲ ಕಳೆದೋಗ್ಬಿಟ್ಟಿದೆ, ನಮಗೆ ಇನ್ನೇನು ಭಯ ಇಲ್ಲ, ಅವ್ರ ಮುಂದೆ ಅವಮಾನ ಆಗಲ್ಲ ನೆಕ್ಸ್ಟು. ಸೊ ಇಲ್ಲಿಗೆ ಎಚ್ಚೆತ್ಕೊಂಡು ಎದ್ದೇಳೋಣ ಅಂತ ಅಂದ್ಕೊಂಡು ನಾವು ಆ್ಯಕ್ಚುಲಿ ಪಾಠಗಳನ್ನ ಕಲ್ತಿರೋದು. ಅದಕ್ಕಂತಲೇ ನಾನು ಈ ಮಾತನ್ನ ಶೇರ್ ಮಾಡ್ತಾ ಇರೋದು. ರೆಸ್ಪಾನ್ಸಿಬಿಲಿಟೀಸ್ ತುಂಬ ಇಂಪಾರ್ಟೆಂಟ್, ಹಾಗೆ ನಮ್ಮ ಲೈಫ್ನ ವ್ಯಾಲ್ಯೂ ಕೂಡ ತುಂಬ ಇಂಪಾರ್ಟೆಂಟ್. ಎಲ್ಲೋ ಕೆಲಸ ಅಂತ ಅಂದ್ಕೊಂಡು ರೆಸ್ಪಾನ್ಸಿಬಿಲಿಟಿ ಅಂದ್ಕೊಂಡು ಎಲ್ಲದನ್ನು ಮರೆತು ಬಿಟ್ಟರೆ ಮಕ್ಳಿಗೆ ಏನು ಕೊಡಬೇಕೋ ಅದು ಕೊಡಲ್ಲ. ಹಾಗಾಗಿ ಎಂಜಾಯ್ಮೆಂಟ್ಗೂ ಕೂಡ ಸ್ವಲ್ಪ ಟೈಮ್ ಕೊಡೋಣ ಅಂದ್ಕೊಂಡು ಫಿಕ್ಸ್ ಆಗಿದ್ದೀವಿ. ತುಂಬ ದಿನ ಆಯಿತು ನಾನು ಜಯಂತ್ ಹೊರಗಡೆ ಹೋಗಿ, ಇನ್ನೇನು ಹೋಗೋಣ ಅಂತೇಳಿ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾಯಿತು. ನಿಮಗೆ ಲಾಗ್ ಮಾಡ್ತಾ ಮಾಡ್ತಾನೆ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ. ಆ್ಯಂಡ್ ಈಗ ಚಪಾತಿ ಮತ್ತು ಪಲ್ಯ ತಿಂದಿದ್ದಾಯಿತು, ಮತ್ತು ಮಕ್ಕಳು ಕೂಡ ತಿಂದಿದ್ದಾಯಿತು. ಸೊ ರಾತ್ರಿ ಆಗಿದೆ, ಇನ್ನೇನು ಮಲ್ಕೋಬೇಕು. ಆ್ಯಂಡ್ ಮಿಂಚು ಅಲ್ಲಿ ಮಂಚದ ಮೇಲೆ ಆಟ ಆಡ್ತಿದ್ದಾಳೆ. ಸೊ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಈ ಉಂಡೆನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಕಾಲು ಕಾಲಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ, ಅಥವಾ ಮಕ್ಕಳು ಇದ್ದಾರಲ್ಲ ಏನಾದರೂ ಒಂದು ತರಲೆ ಕೆಲಸ ಮಾಡ್ತಾರೆ. ಅದರಲ್ಲೂ ನಮ್ಮ ಚಿಟ್ಟಿ ಅಂತೂ ದೊಡ್ಡ ತರಲೆ, ಈ ಥರದ್ದೆಲ್ಲ ಸಿಕ್ಬಿಟ್ರೆ ಅವ್ನು ಏನೇನಾದರೂ ಕಟ್ ಮಾಡ್ಕೊಂಡು ಹೋಗಿ ಆಟ ಆಡೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ನಾನು ಏನು ಮಾಡ್ತಿದ್ದೀನಿ ಅಂದರೆ ಇದನ್ನು ತೆಗೆದಿಟ್ಬಿಡ್ತೀನಿ. ಅಲ್ಲಿ ನೋಡಿ ಮಿಂಚುನ ಆಟ ಆಡ್ಸೋ ಸ್ವಲ್ಪ ನಾನು ಉಂಡೆ ರೆಡಿ ಮಾಡ್ತೀನಿ ಅಂದರೆ ಅವಳು ಮುಂದೆ ಹೋಗಿ ಸರ್ಯಾಗಿ ಈ ಬೇತಾಳ ಕುಣಿಯುತ್ತಲ್ಲ, ಸೊ ಹಂಗೆ ಕುಣಿತಾ ಇದ್ದಾನೆ. ಸೊ ನೋಡಿ ನಾನು ಇದನ್ನೆಲ್ಲ ನೋಡೇ ಇಲ್ಲ ಆ್ಯಕ್ಚುಲಿ, ನನ್ನ ಗಮನದಲ್ಲಿ ನಾನು ಇರ್ತೀನಿ. ಅವನೇನು ಮಾಡಿದ ಅಂತಂದರೆ ಪುಷ್ಪ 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 ಸೊ ಪುಷ್ಪ ಡ್ಯಾನ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದಾನೆ. ಅವ್ನು ಯಾವ ಗ್ಯಾಪಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಮಾಡತ್ತಾನೋ ನಾನಂತ್ರ ನೋಡಿರಲ್ಲ. ಈ ಥರದ ವಿಷಯಗಳು ನನಗೆ ಬಿದ್ದಾಗಂತೂ ನಿಜವಾಗ್ಲೂ ಆ ನಗುನ ತಡ್ಕೊಳಕ್ಕಾಗಲ್ಲ. ಎಡಿಟಿಂಗ್ ಮಾಡ್ಕೊಂಡಾಗಲೇ ಇಂಥ ಅವತಾರಗಳೆಲ್ಲ ನೋಡೋದಕ್ಕೆ ಸಾಧ್ಯ ನಾನು. ಸೊ ಎಷ್ಟು ಜನದ ಮಾಡಿದ್ನಲ್ವ ಈ ಥರ ನೋಡಿ. ಮನೇಲಿ ಇದ್ಕೊಂಡು ಇವನು ಏನು ಮಾಡ್ತಿದ್ದಾನಂದರೆ ಯಾರು ಏನು ಮಾಡ್ತಾರೋ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಹಾಗೆ ಕಾಪಿ ಮಾಡೋದು, ಒಳ್ಳೆ ಆ್ಯಕ್ಷನ್ಸ್ ಮಾಡೋದು, ಡೈಲಾಗ್ ಹೊಡಿಯೋದು, ಇದನ್ನೆಲ್ಲ ಮಾಡ್ತಿದ್ದಾನೆ. ಅದಕ್ಕೆ ಜಯಂತ್ ಏನು ಹೇಳ್ತಿದ್ದಾರೆ ಅಂದರೆ ಫಸ್ಟು ಈ ನನ್ನ ಮಗನ ಸ್ಕೂಲಿಗೆ ಹಾಕಬೇಕು, ಇಲ್ಲಾಂದರೆ ಇವನು ಅಟ್ಲೀಸ್ಟ್ ಸ್ಕೂಲಿಗೆ ಹೋದರೆ ಅಲ್ಲಿರೋ ಇಂಟೆಲಿಜೆನ್ಸ್ಗೆ ಇವನ ಇಂಟೆಲಿಜೆನ್ಸ್ಗೆ ಮ್ಯಾಚಪ್ ಆಗುತ್ತೆ, ಇಲ್ಲಾಂದರೆ ಬೇರೆ ಥರ ಇಂಟೆಲಿಜೆನ್ಸ್ ಕಲಿತಾನೆ ಅಂತ. ಫೈನಲಿ ನಾನು ಕೂಡ ಇವಾಗ ಉಂಡೆ ಮಾಡಿ ಇಟ್ಟಿದ್ದಾಯಿತು. ಮೇ ಬಿ ಬ ಹೀಗೆ ಎಲ್ಲದೂ ಕೂಡ ಅಪ್ಡೇಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೀನಿ. Keep watching, keep supporting. Maybe ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.